ಸರ್.
ಆ್ಯಪಲ್ಲು ಸುಮಾರು ಒಂದು 300 ಪ್ಲಾಂಟ್ ಮಾಡಿದ್ದೆ ನಾನು.
300 ಪ್ಲಾಂಟ್ ಸರ್.
300 ಪ್ಲಾಂಟ್ಸು 250 ರೂಪಾಯಿ ಸಸಿ ಸಿರಾ ಮತ್ತು ದುರ್ಗದಿಂದ ತೊಗೊಂಬಂದಿದ್ದೆ.
ಹಾಂ ಸರ್. ಹಾಂ ಸರ್.
ಬಟ್ ಈ ಬಿಸಿಲಿಗೆ ಈ ಗಿಡಗಳು ಏನಾಗ್ತವೆ, ಬಿರ್ಕ್ ಒಣಗ್ಬಿಡ್ತವೆ, ಬ್ಲ್ಯಾಕ್ ಆಗ್ಬಿಡ್ತಾವೆ, ಅದ್ರ ಪಾಡಿಗೆ ಅದೇ ಬ್ಲ್ಯಾಕ್ ಆಗ್ಬಿಡುತ್ತೆ.
ಹಾಂ ಸರ್.
ಆಮೇಲೆ ಕ್ವಾಲಿಟಿ ಫ್ರೂಟು ಬರೋದಿಲ್ಲ ಅದರಲ್ಲಿ, ಸಣ್ಣ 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 ಹಣ್ಣು ಬರುತ್ತೆ.
ಹಾಂ ಹಾಂ
ಅದಕ್ಕೆ ಏನು ಮಾಡಿದೆ, ಆ್ಯಪಲನ್ನು ಎಲ್ಲ ಅಳಿಸ್ಬಿಟ್ಟು ಅದೇ ಜಾಗದಲ್ಲಿ ಅಡಿಕೆ ಗಿಡಗಳನ್ನು ಹಾಕಿದೆ. ಮತ್ತೆ ಒಂದು ಸ್ವಲ್ಪ ಅರ್ಧದಲ್ಲಿ ಬಟರ್ ಫ್ರೂಟ್ ಹಾಕಿದ್ದೀನಿ.
ಹ್ಞೂ ಸರ್.
ಆಮೇಲೆ ಇತ್ತೀಚೆಗೆ ಒಂದು ಸ್ವಲ್ಪ ಜಾಯಿಕಾಯಿ ಗಿಡ ಅಂತಾರೆ, ಅದು ಅಂದರೆ ಡಾಟ್ ಕ್ರಾಸ್ ಪ್ಲಾಂಟ್ ಅಲ್ಲ, ಅದು ಬೀಜದಿಂದ ಮಾಡಿರೋದು.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ಅದೊಂದು 6 ಇಯರ್ ಬೇಕು. ಸ್ವಲ್ಪ ಲವಂಗ ಗಿಡ ಹಾಕಿದ್ದೀನಿ.
ಹ್ಞೂ ಸರ್.
ಸುಮ್ಮನೆ ಏನಾರು ಮಾಡ್ಬೇಕಂತ ಒಂದು ಆಸೆ, ನೋಡೋಣ ಯಾಕಾಗೋದಿಲ್ಲ. ಇಲ್ಲಿ ಈ ಆ್ಯಪಲ್ ಗಿಡಗಳನ್ನ ಎಲ್ಲ ರೈತರು ತಂದು ಹಾಕ್ಲಿಕ್ಕಾಗಲ್ಲ, ಬಟರ್ ಫ್ರೂಟು ತಂದು ಹಾಕ್ಲಿಕ್ಕಾಗಲ್ಲ.
ಹಾಂ ಹಾಂ ಸರ್. ಹಾಂ ಸರ್.
ಅವ್ರು ಏನು ಮಾಡ್ತಾರೆ, ಫ್ರೀಯಾಗಿ ಸಿಕ್ಕರೆ ಬೇಕಾದ್ರೆ ನಮ್ಮ ಮನೆ ತೋಟದಲ್ಲಿ ಹಾಕೋಣ ಅಂತ ನಮ್ಮ ರೈತರು.
ಹಾಂ ಸರ್.
ನಾನೇನಂತೀನಿ, ನಾನು ಎಷ್ಟೋ ಜನರಿಗೆ ಹೇಳ್ತೀನಿ, ಲೇ 2 ಲಕ್ಷ ಸಾಲ ಆಗ್ತತಿ, ಬೋರ್ವೆಲ್ ಹೊಡ್ಸ್ ಫಸ್ಟ್, ಬೋರ್ವೆಲ್ ಹೊಡ್ಸಿ 2 ಲಕ್ಷ ಒಂದೇ ಬೆಳೆಯಲ್ಲಿ ತೀರಿಸ್ತೀನಿ ನೀನು. 30 ವರ್ಷದಿಂದ ಬರೀ ಅದರಲ್ಲೇ ದುಡ್ಕೊಂಡ್ ಬರ್ತಿದೀಯ ನೀನು, ಅದೇ ಬೆದ್ಲ ಭೂಮಿಯಲ್ಲಿ ದುಡ್ಕೊಂಡ್ ಮಳೆ ಬಂದ್ರೆ ದುಡಿತೀಯಲ್ಲ, ಮತ್ತೆ ಮಳೆ ಹೋಯ್ತಂದ್ರೆ ಮತ್ತೆ ಬೇರೆ ಕೆಲ್ಸಕ್ಕೆ ಹೋಗ್ತೀಯ, ತೋಟ ಕೆಲಸ, ಕಾಫಿ ಎಸ್ಟೇಟಿಗೆ ಹೋಗ್ತೀಯ, ಅದನ್ನ ಬಿಟ್ಬಿಡು.
ಹ್ಞೂ.
ಅದೇ ಹೊಲದಲ್ಲಿ ಬೋರ್ 2 ಲಕ್ಷ ಸಾಲ ಹೊಡಿ, 2 ಲಕ್ಷ ಸಾಲ ತಗೋ, ಬೋರ್ವೆಲ್ ಹೊಡ್ಸು, ಬೋರ್ವೆಲ್ ತಂದು ನಿಲ್ಲಿಸು, ಕಬ್ಬು ಹಾಕು, ಬೆಳೆ ಹಾಕು, ಬೆಳಿತೈತಿ.
ನಿನ್ನ ಭೂಮಿಗೆ ದುಡಿ. ಸುಮ್ಮನೆ ಮೇಲ್ಹೊಲದಲ್ಲೆಲ್ಲ ಬೆಳೆಯೋದ್ರಿಂದ ಬೆತ್ತಲ ಬೆಳೆ.
ಬೆಳೆ ಬೆಳಿತೈತಿ. ಹೌದು, ಅದನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಡ. ನಾನು ಎಲ್ಲರಿಗೂ ಒಂದು ಆತ್ಮವಿಶ್ವಾಸ ಗೈಡ್ಲೈನ್ಸ್ ಕೊಡ್ತೀನಿ. ಈಗ ನಂದು ಆ್ಯಪಲ್ ಹೋಯ್ತು, ಆ್ಯಪಲ್ ಹೋಯ್ತಂತೆ ಹೋಗ್ಲಿ, ಅದು ನಮ್ಮ ಬೆಳೆ ಬರಲಿಲ್ಲ, ಅದೊಂದು ನಮಗೆ ಒಂದು ತಲೆಯಲ್ಲಿ ಇರ್ತೈತೆ, ಒಂದು ಫೀಲಿಂಗ್ ಇರ್ತೈತೆ, ನಾವು ಬೆಳಿಬೋದಾ, ನಾವೇನಾರ ಮಾಡ್ಬೋದಾ ಅಂತ ಒಂದು ಫೀಲಿಂಗ್ ಇರುತ್ತೆ.
ಹ್ಞೂ, ಹೌದು ಸರ್, ಹೌದು ಸರ್. ಹೌದು ಹೌದು ಸರ್.
ಆ ಫೀಲಿಂಗ್ ಕ್ಲಿಯರ್ ಆಗ್ಬಿಡುತ್ತೆ ನಮಗೆ. ನೆಕ್ಸ್ಟ್ ಏನು, ಬಟರ್ ಫ್ರೂಟ್ ಸಕ್ಸಸ್ ಆಗುತ್ತೆ, ಬಟರ್ ಫ್ರೂಟ್ ಹಾಕೋಬೋದಲ್ಲ, ಬಟರ್ ಫ್ರೂಟ್ ಹಾಕೊಂಡು ಒಳ್ಳೆ ಮಾರ್ಕೆಟ್ ನೋಡ್ಬೋದಲ್ಲ.
ಹಾಂ ಹಾಂ
ಬಟರ್ ಫ್ರೂಟ್ ಎಷ್ಟು ಚೆನ್ನಾಗಿದೆ ಬಟರ್ ಫ್ರೂಟ್, ಅದನ್ನ ಇಲ್ಲಿ ಯಾರು ನಾವು ಈ ಬೇರೆ ಯಾವ ಪಕ್ಷಿ ಪ್ರಾಣಿಗಳು ತಿನ್ನಲ್ಲ ಬಟರ್ ಫ್ರೂಟ್ ಅನ್ನ, ಅಲ್ಲಿ ಸಕ್ಸಸ್ ಆಗ್ಬೋದಲ್ಲ.
ಹೌದು ಹಾಂ ಹಾಂ ಹಾಂ.
ಏನಾರು ಒಂದು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮದು ರೈತರ ಚಾನಲ್ಲು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಅಂತ ಒಂದು ವಿಶೇಷ ವಿಡಿಯೋ ಇದು ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅದಕ್ಕಿಂತ ಮುಂಚೆ ನಾನು ನಿಮಗೊಂದು ವಿಶೇಷ ಹೇಳ್ತೀನಿ. ನನ್ನ ಚಾನಲ್ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲಾರ್ದು ಸಂಪೂರ್ಣ ನೋಡ್ರಿ. ಅಂತ ಒಬ್ಬ ಅದ್ಭುತ ರೈತರನ್ನ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಇವರು ವೃತ್ತಿಯಿಂದ ಪೊಲೀಸ್ ಹುದ್ದೆಯಲ್ಲಿದ್ದರು ಕೂಡ ಇವರು ಅದನ್ನು ವಾಲಂಟಿಯರ್ ರಿಟೈರ್ಡ್ ಆಗಿ ಚಾಲೆಂಜ್ ಆಗಿ ತೊಗೊಂಡು ಸುಮಾರು ಎಕರೆ ಹೊಲದಲ್ಲಿ ಅವರು ಅಡಿಕೆ ಬೆಳೆದಾರ, ಬಟರ್ ಫ್ರೂಟ್ ಬೆಳೆದಾರ, ಆಮೇಲೆ ಪೇರ್ಲೆ ಬೆಳೆದಾರ. ಆಮೇಲೆ ಅವರು ಒಂದ್ಸರಿ ಆ್ಯಪಲ್ ಬೆಳೆದು ಕೈ ಸುಟ್ಕೊಂಡ್ರು. ಅವ್ರ ಎದೆಗೊಂದ ಮತ್ತೊಂದು ಬೇರೆ ಬೆಳೆಯಲ್ಲ, ಈಗ ಲವಂಗ ಆಗಿರ್ಬೋದು, ಈ ಥರ ಅನೇಕ ಎಲ್ಲ ಬೆಳೆಗಳನ್ನು ಬೆಳೀತಾರೆ. ಜೊತೆಗೆ ಇಲ್ಲಿ ಇವತ್ತು ನಾನು ನಿಮ್ಗೆ ತೋರಿಸ್ತಲ್ಲ, ಈ ಟ್ಯಾಕ್ಟ್ರಿನ ಅವರೇ ತಗೊಂಡು ಸ್ವತಃ ಸ್ಟಾರ್ಟ್ ಮಾಡ್ತಾರ, ಉಳುಮೆ ಮಾಡ್ತಾರ. ಇಂಥ ಒಬ್ಬ ಅದ್ಭುತ ರೈತರು. ಜೊತೆಗೆ ನಿಮ್ಗೆ ಇನ್ನೊಂದು ವಿಶೇಷ ವಿಶೇಷ ಅಂತ ಹೇಳ್ಬೇಕಪ್ಪ ಅಂದ್ರೆ, ತಮ್ಮ ಹೊಲದಲ್ಲೇ ಕೆಲಸ ಮಾಡುವಂತ ಕೂಲಿಕಾರನ ಕರ್ಕೊಂಡು ಇವತ್ತು ಫ್ಲೈಟ್ನಲ್ಲಿ.
ಶಿವಣ್ಣವ್ರ ಹೊಲದಲ್ಲಿ ನಾವು 3 ವರ್ಷ ಕೂಲಿ ಕೆಲಸ ಮಾಡ್ತಿದ್ವಿ. ಅವ್ರ ಹತ್ರ ನಾವು ಕೇಳ್ಕೊಂಡಿವಿ, ಅಣ್ಣ ಫ್ಲೈಟ್ನಾಗ ಹೋಗ್ಬೇಕಂತ ಭಾಳ ಆಸೆ ಆಗೈತಂತ. ಅವ್ರು ಹೇಳಿದ್ರು ಭಾಳ ಖರ್ಚಾಗ್ತತಮ್ಮ, ಹೆಂಗ್ ಕರ್ಕೊಂಡ್ ಹೋಗ್ಬೇಕಾಗತ್ತಂತ. ಅಣ್ಣ ನೋಡೋಣ ಕರ್ಕೊಂಡ್ ಹೋಗೋಣ, ಪುಣ್ಯ ಬರ್ತದ ನಿನಗೆ ಅಂತಂದು ಹೇಳಿದ್ವಿ. ಆಯ್ತಮ್ಮ ಕರ್ಕೊಂಡ್ ಹೋಗ್ತೇವೆ ಅಂತಂದು ಹೇಳಿದ್ರು. ಅವರಿಗೆ 100 ವರ್ಷ ಆರೋಗ್ಯ ಆಯಸ್ಸು ಚೆನ್ನಾಗಿ ಸಿಗ್ಲಿ ಅಂತ ಧನ್ಯವಾದಗಳು.
ಒಬ್ಬ ಏನಂತಾರ ಹೃದಯವಂತರು ಅಂತನ ಹೇಳ್ಬೋದು. ಅಂತ ವ್ಯಕ್ತಿ ಇವತ್ತು ನಮ್ಮ ಜೊತೆಗೆ ಅದಾರ. ಅವ್ರ ಜೊತೆಗೆ ನಾವು ಅವ್ರು ಯಾವ ತರ ಅವ್ರ ಜರ್ನಿ ಇತ್ತು ಅಂದ್ರ ಮೊದ್ಲಿದ್ದ ಹುಟ್ಟಿನಿಂದ ಯಾವ ತರ ಅವ್ರ ಎಜುಕೇಶನ್ ಕೇಳಿದ್ರೆ ನೀವು ಅದ್ಭುತ, ಅವ್ರ ಒಳ್ಳೆ ಎಜುಕೇಶನ್ ಐತಿ. ಆದ್ರೆ ಇವತ್ತು ವೃತ್ತಿಯಾಗಿ ಬೇರೆ ಹೋಗ್ಬೋದಿತ್ತು, ಆದ್ರೆ ಖುಷಿ ತಗೊಂಡಾರ ಯಾಕಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಸರ್, ನಿಮ್ಮ ಹೆಸರು ವಿಳಾಸ ಸರ್?
ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಸಿರಗನಹಳ್ಳಿ ಗ್ರಾಮದವರು. ನಾನು ಯುವ ಪ್ರಗತಿಪರ ರೈತ. ಯುವ ಪ್ರಗತಿಪರ ರೈತ ಅನ್ನೋಕ್ಕಿಂತ ಮೊದಲು ನಮ್ಮದು ರೈತ ಕುಟುಂಬ. ನಮ್ಮದು ಸುಮಾರು ಒಂದು 50 ಎಕರೆ ಚಿಲ್ಲರೆ ನಮ್ಮದು ಜಮೀನು.
ಹಾಂ
ನಮ್ಮ ಅಜ್ಜರ ಕಾಲದಲ್ಲಿ ಅಜ್ಜರು ಮಾಡಿದ ಆಸ್ತಿ.
ಹ್ಞೂ
ಅವಾಗಿಂದನೇ ನಮ್ಮ ರೈತರದು ರಕ್ತ ಹರಿದು ಬಂದಿದೆ. ನಾವು ರೈತರ ರಕ್ತದಿಂದನೇ ನಾವು ರೈತರ ಮಕ್ಕಳು ನಾವು. ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ
ಸರ್, ನಿಮ್ದು ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಒಳ್ಳೆ ಎಜುಕೇಟೆಡ್ ಸರ್, MA journalism ಆಗೈತೆ
ಹೌದು, ನಾವೆಲ್ಲ ಹಾಸ್ಟೆಲ್ ಓದಿ ಬೆಳೆದು ಬಂದಿರೋರು ನಾವು. 2005ಲ್ಲಿ ನನ್ನ ಪೊಲೀಸ್ ಕೆಲಸಕ್ಕೆ, ಸಿವಿಲ್ ಪೊಲೀಸ್ ಕೆಲಸಕ್ಕೆ ಹೋಗಿದ್ದೆ.
ಸರ್. 2005ರಲ್ಲೇ ಸರ್.
5ರಲ್ಲಿ 15 ವರ್ಷ 3 ತಿಂಗಳು 16 ದಿನ ಮಾಡಿ ನಾನು ಸ್ಟೇಟ್ ಇಂಟೆಲಿಜೆನ್ಸ್, ರಾಜ್ಯ ಗುಪ್ತಚರ ಇಲಾಖೆಯಲ್ಲೇ ಕೆಲಸ ಮಾಡಿದೆ ನಾನು.
ಹಾಂ ಸರ್.
ಅಲ್ಲಿ ಮಾಡಿ ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡಿದ್ದೆ ನಾನು. ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡು ಅಲ್ಲಿ ಏನು ಮತ್ತು ನಮಗೆ ಬೇರೆ ಏನು ಗೊತ್ತಿಲ್ಲ ನನಗೆ, ಅರ್ಧ ವಯಸ್ಸಲ್ಲೇ ಕಳೆದು ಹೋಗಿದೆ.
ಹಾಂ ಹಾಂ
ಏನು ಮಾಡೋದು ಅಂತಂದೆ, ಅಪ್ಪ ಕೊಟ್ಟಿದ್ದು ಸ್ವಲ್ಪ ಜಮೀನಿತ್ತು.
ಹಾಂ
ಹಾಗಾಗಿ ನಾನು ಸ್ವಲ್ಪ ಜಮೀನು ತೊಗೊಂಡೆ. ಜಮೀನು ತೊಗೊಂಡು ಸುಮಾರು ಅಡಿಕೆ ಬೆಳಿತಿದ್ದೀನಿ.
ಅಡಿಕೆ ಸರ್.
ಅಡಿಕೆ ಇದೆ ನನ್ನ ಅಡಿಕೆ ತೋಟ ಇದು.
ಹಾಂ ಹಾಂ ಸರ್. ಹಾಂ ಸರ್.
ನಾನು ಬಿಟ್ಟ ಮೇಲೆ ಎಲ್ಲ ಅಡಿಕೆ ಮಾಡಿರೋದು.
ಹಾಂ ಸರ್.
ಅಪ್ಪಾಜಿಗೆ ಸ್ಟ್ರೋಕ್ ಆಗ್ಬಿಡ್ತು.
ಹಾಂ ಸರ್.
ಸ್ಟ್ರೋಕ್ ಆಗಿ 8 ಇಯರ್ಸ್ ಬೆಡ್ ಇಟ್ಕೊಂಡ್ಬಿಟ್ರು ಅವ್ರು. ನಮ್ಮ ಅಪ್ಪಾಜಿ ಇದ್ದಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ತೋಟನ ಮಾಡ್ಕೊಟ್ಟು ಹೋಗೋರು ನನಗೆ.
ಹಾಂ ಸರ್.
ಬಟ್ ಬ್ಯಾಡ್ ಲಕ್, ಅವರು ಸ್ಟ್ರೋಕ್ ಆಗ್ಬಿಟ್ರು. ಹಾಗಾಗಿ ನಾನು ಬಂದ ಮೇಲೇ ನಾನೆಲ್ಲ ತೋಟಗಳನ್ನು ಮಾಡಿರೋದು.
ಓಹ್, ನೀವು ಬಂದ ಮೇಲೆ ಸರ್ ಇವನ್ನೆಲ್ಲ ಅಡಿಕೆ?
ನಾನು ಬಂದ ಮೇಲೇ ಅಡಿಕೆ ಹಾಕಿರೋದು.
ಹಾಂ ಸರ್.
ಅಡಿಕೆ ಆಗಲಿ, ಬೇರೆ ಫ್ರೂಟ್ಸ್ ಆಗಲಿ, ಎಲ್ಲ ಆಗಲಿ ಡೆವಲಪ್ಮೆಂಟ್ ಮಾಡಿರೋದು ನಾನೇ ಡೆವಲಪ್ಮೆಂಟ್ ಮಾಡಿಕೊಂಡೆ ನಾನು.
ಹಾಂ ಸರ್. ಹಾಂ ಸರ್.
ನಾನೇ ಡೆವಲಪ್ಮೆಂಟ್ ಮಾಡಿಕೊಂಡೆ.
ಹಾಂ ಸರ್.
ಡೆವಲಪ್ಮೆಂಟ್ ಮಾಡಿಕೊಂಡು ಇದೇ.
ಸರ್, ಈಗ ನಾನು 4ರಿಂದ 5 ವರ್ಷದ ಗಿಡ ಅಡಿಕೆ ಸರ್.
ಇದು ಇಲ್ಲ, ಇದು 2 ವರ್ಷದ್ದು.
2 ವರ್ಷದ ಇನ್ನೊಂದು ತೋಟದ 2.
ಅಲ್ಲಿ ಆ ತೋಟ ಇದೆಯಲ್ಲ, ಅದು 4 ವರ್ಷ.
ಹಾಂ ಸರ್.
ಅದು ಅಲ್ಲಿ ಫಸಲು ಬಂದಿದೆ ಅಲ್ಲಿ 4 ವರ್ಷಕ್ಕೆ.
ಸರ್, ಅಲ್ಲಿ ಆ ತೋಟದಾಗ ಏನೇನು ಕಾಣ್ಬೋದು?
ಅಷ್ಟು ಚೆನ್ನಾಗಿ ಬೇರೆಯವರೆಲ್ಲ ನೋಡ್ಕೊಂಡು ಹೋಗ್ತಾರೆ, ಅಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ ತೋಟನ.
ಹಾಂ ಹಾಂ
ಯಾವುದೇ ಬೇರೆ ಥರ ಸರ್ಕಾರಿ ಗೊಬ್ಬರ ಆಗಲಿ ಬೇರೆ ಆಗಲಿ ಏನು ಯೂಸ್ ಮಾಡಿಲ್ಲ.
ಹಾಂ
ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಬಿಟ್ಟರೆ ಬೇರೆ ಏನು ಹಾಕಲ್ಲ. ಚೆನ್ನಾಗಿ ಬೆಳೆಸಿದ್ದೀನಿ.
ಹಾಂ
ಅಲ್ಲಿ ಆ್ಯಪಲ್ ಹಾಕಿದ್ದೆ ನಾನು.
ಹ್ಞೂ
ಆ್ಯಪಲ್ಲು ಸುಮಾರು ಒಂದು 300 ಪ್ಲಾಂಟ್ ಮಾಡಿದ್ದೆ ನಾನು.
300 ಪ್ಲಾಂಟ್ ಸರ್.
300 ಪ್ಲಾಂಟ್ಸು 250 ರೂಪಾಯಿ ಸಸಿ ಸಿರಾ ಮತ್ತು ದುರ್ಗದಿಂದ ತೊಗೊಂಬಂದಿದ್ದೆ.
ಹಾಂ ಸರ್. ಹ್ಞೂ ಸರ್.
ಬಟ್ ಈ ಬಿಸಿಲಿಗೆ ಈ ಗಿಡಗಳು ಏನಾಗ್ತವೆ, ಬಿರ್ಕ್ ಒಣಗ್ಬಿಡ್ತವೆ, ಬ್ಲ್ಯಾಕ್ ಆಗ್ಬಿಡ್ತವೆ. ಅದ್ರ ಪಾಡಿಗೆ ಅದೇ ಬ್ಲ್ಯಾಕ್ ಆಗ್ಬಿಡುತ್ತೆ.
ಹಾಂ ಸರ್.
ಆಮೇಲೆ ಕ್ವಾಲಿಟಿ ಫ್ರೂಟು ಬರೋದಿಲ್ಲ ಅದರಲ್ಲಿ, ಸಣ್ಣ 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 ಹಣ್ಣು ಬರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಏನು ಮಾಡಿದೆ, ಆ್ಯಪಲನ್ನು ಎಲ್ಲ ಅಳಿಸ್ಬಿಟ್ಟು ಅದೇ ಜಾಗದಲ್ಲಿ ಅಡಿಕೆ ಗಿಡಗಳನ್ನು ಹಾಕಿದೆ. ಮತ್ತೆ ಒಂದು ಸ್ವಲ್ಪ ಅರ್ಧದಲ್ಲಿ ಬಟರ್ ಫ್ರೂಟ್ ಹಾಕಿದ್ದೀನಿ.
ಹ್ಞೂ ಸರ್.
ಆಮೇಲೆ ಇತ್ತೀಚೆಗೆ ಒಂದು ಸ್ವಲ್ಪ ಜಾಯಿಕಾಯಿ ಗಿಡ ಅಂತಾರೆ, ಅದು ಅಂದರೆ ಡಾಟ್ ಕ್ರಾಸ್ ಪ್ಲಾಂಟ್ ಅಲ್ಲ, ಅದು ಬೀಜದಿಂದ ಮಾಡಿರೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ಅದೊಂದು 6 ಇಯರ್ ಬೇಕು. ಸ್ವಲ್ಪ ಲವಂಗ ಗಿಡ ಹಾಕಿದ್ದೀನಿ.
ಹ್ಞೂ ಸರ್.
ಸುಮ್ಮನೆ ಏನಾರ ಮಾಡ್ಬೇಕಂತ ಒಂದು ಆಸೆ, ನೋಡೋಣ ಯಾಕಾಗೋದಿಲ್ಲ. ಇಲ್ಲಿ ಈ ರೈತರ ಕೈಲಿ, ಇಲ್ಲಿರೋ ರೈತರ ಕೈಲಿ ಈ ರೈತರು ಮಾಡ್ಬೋದು, ಬಟ್ ಅವರಿಗೆ ಅಲ್ಲಿ ಮಾರುಕಟ್ಟೆ ಇದು ಗೊತ್ತಿಲ್ಲ, ಎಲ್ಲಿಂದ ತರ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಸರ್.
ಟ್ರಾವೆಲಿಂಗ್ ಚಾರ್ಜು, ಗಿಡ ದುಬಾರಿ, ಅವನ್ನೆಲ್ಲ ತಂದು ಮಾಡ್ಲಿಕ್ಕೆ ಅವ್ರ ಕೈಲಾಗಲ್ಲ.
ಹ್ಞೂ ಸರ್.
ನನ್ನ ಕೈಲಿ ಆಗುತ್ತಲ್ಲ, ಯಾಕೆ ಮಾಡಬಾರ್ದು ಅಂತ ನಾನು ಮಾಡಿದ್ದೀನಿ ಎಲ್ಲದನ್ನು.
ಹಾಂ
20 ಲವಂಗ ಗಿಡ ಹಾಕಿದ್ದೀನಿ, 20 ಜಾಯಿಕಾಯಿ ಗಿಡ, 20 ಚಕ್ಕಿ ಗಿಡ ಹಾಕಿದ್ದೀನಿ, 20 ಪಲಾವ್ ಎಲೆ ಗಿಡ ಹಾಕಿದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ಬಟರ್ ಫ್ರೂಟ್ ಗಿಡ ಒಂದು 80 ಗಿಡ ಸಿಗುತ್ತೆ.
ಹ್ಞೂ ಸರ್.
ಮಿಶ್ರ ಫ್ರೂಟು ನಾನೆಲ್ಲ ನನ್ನ ಮಕ್ಕಳು ಬಂದಾಗ ನನ್ನ ತೋಟದಲ್ಲಿ ಎಲ್ಲ ತಿಂದೋಗ್ಲಿ ಅಂತೇಳಿ ಮೋಸಂಬಿ ಹಾಕಿದ್ದೆ, ಚಿಕ್ಕು ಹಾಕಿದ್ದೆ, ಆಮೇಲೆ ಆ್ಯಪಲ್ ಹಾಕಿದ್ದೆ, ಆಮೇಲೆ ಪ್ಯಾರ್ಲೆ ಹಾಕಿದ್ದೆ.
ಆ್ಯಪಲ್ ಸರ್.
ಎಲ್ಲ ವೆರೈಟಿ ಗಿಡಗಳು ನೋಡ್ಬೋದು ನೀವು, ನೋಡಿದಿರಲ್ಲ ನನ್ನ ತೋಟದಲ್ಲಿ ಬೆಳಿಬೋದು.
ಹೌದು ಸರ್, ಹೌದು ಸರ್.
ಆ ಥರ ಎಲ್ಲ ಮಾಡಿದ್ದೆ ನಾನು.
ಹ್ಞೂ ಸರ್.
ಏನೋ ಒಂದು ವಿಶೇಷತೆ ಮಾಡ್ಬೇಕನ್ನೋದು ನಂದು. ಎಲ್ಲರಂಗೆ ನಾವು ಇರಬಾರ್ದಲ್ಲ.
ಸರ್, ನೀವೊಬ್ರು ರೈತ ಅಭಿಮಾನಿ ಸರ್.
ಹೌದು, ಇಲ್ಲ ನನಗೆ ಒಂದು ನಾನು ನನ್ನ ರೈತರ ಬಗ್ಗೆ ಬಹಳ ಆಸಕ್ತಿ ನನಗೆ, ರೈತರ ಬಗ್ಗೆ, ರೈತರ ಓಟಗಳ ಬಗ್ಗೆ. ನಾನು ಈಗಲೇ ಆಗ್ಲಿ ರೈತರಿಗೆ ಏನಾರ ಅನ್ಯಾಯ ಆಗ್ತದೆ, ನಾನು ಹೋದೆ ಅಂದ್ರೆ ಸಾಕು, ಎಂತ ಅನ್ಯಾಯ ಇರಲಿ ಏನಾರ ಇರಲಿ ನಾನು ಖಂಡನೆ ಮಾಡ್ತೀನಿ, ರೈತರಿಗೆ ನ್ಯಾಯ ಕೊಡ್ಸೋರು ಬಿಡಂಗಿಲ್ಲ. ನಾನು ಒಂದು ಯಾವುದೋ ಒಂದು ಸ್ಪೀಚ್ ನೋಡ್ತಾ ಇದ್ದೆ ನಾನು ಯೂಟ್ಯೂಬಲ್ಲಿ.
ಹ್ಞೂ
ಅಲ್ಲಿ ರೈತರ ಬಗ್ಗೆ ಪುಟಾಣೆಯವರು ಒಂದು ಅದ್ಭುತ ಭಾಷಣ ಮಾಡ್ತಾರೆ. ಭಾಷಣ ಮಾಡುವಾಗ ಹೇಳ್ತಾರೆ ಅವರು, ಏನಾರ ನೀವು ಕಟ್ಟಂಗಿದ್ರೆ ರೈತರ ಅಭಿಮಾನಿ ಸಂಘ ಕಟ್ರಿ ನೀವು ಅಂತ ಹೇಳಿ, ಹಂಗಂತ ಹೇಳ್ತಾರೆ ಅವರು. ಅದಕ್ಕೆ ನಾನೇ ಒಂದು, ನಾವು ರೈತರ ಸಂಘ ಕಟ್ಟಲಿಕ್ಕೆ ಯಾರಪ್ಪಂದೇನು ಪರ್ಮಿಷನ್ ಬೇಕಾಗಿಲ್ಲ, ಯಾರ್ದೇನು ಇದು ಬೇಕಾಗಿಲ್ಲ. ರೈತರು ಯಾವಾಗಲೂ ಈ ದೇಶದ ಬೆನ್ನೆಲುಬು ರೈತರಿಂದಲೇ. ಪ್ರತಿ ಒಂದು ಏನಿದ್ರು ರೈತರಿಲ್ಲದೆ ಯಾವುದಿಲ್ಲ. ರೈತರ ಪರವಾಗಿ ರೈತರ ಪರ ಮಾಡೋರು ಯಾವತ್ತೂ ಹೀರೋಗಳಾಗಿರ್ತಾರೆ.
ಹೌದು ಸರ್. ಹಾಂ ಸರ್.
ಹಂಗಾಗಿರುತ್ತೆ. ಹಂಗಾಗಿ ನಾನೇನ್ ಮಾಡಿದೆ, ರೈತರ ಅಭಿಮಾನಿ ಸಂಘ ಅಂತ ಮಾಡ್ಕೊಂಡೆ. ಒಂದ್ ಸುಮ್ನೆ ಒಂದ್ ರೈತರ ಅಭಿಮಾನಿ ಸಂಘ ಇರ್ಲಿ, ಎಲ್ಲೇ ರೈತರಿಗೆ ನಮ್ಮ ಅನ್ಯಾಯ ಆದ್ರೆ ಹೌದು ರೈತ ಸಂಘ ಮಾಡ್ಕೊಂಡು ಹೋಗ್ತಾ ನಾವು ಅಭಿಮಾನಿ ಸಂಘ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೋದಲ್ಲ, ಆ ತರ ಒಂದು ರೈತರ ಅಭಿಮಾನಿ ಸಂಘ ಮಾಡ್ಕೊಂಡು ನನ್ನ ಗಾಡಿಗೆ ಈಗಲೂ ನನ್ನ ಕಾರಿಗೆ ರೈತರ ಅಭಿಮಾನಿ ಸಂಘ ಅಂತ ಒಂದು ಲೋಗೋ ಹಾಕೊಂಡಿದ್ದೀನಿ ನಾನು.
ಹಾಂ ಹಾಂ ಸರ್. ಅವ್ರಿಗೆ ಸಪೋರ್ಟ್ ಮಾಡೋಣ, ಸಪೋರ್ಟ್ ಮಾಡೋಣ. ಹಾಂ ಹೌದು ಸರ್. ಹೌದು ಸರ್.
ಹೌದು, ಹಂಗ ಹಾಕಿದೀನಿ.
ನೀವು ಒಂದಲ್ಲ ಈಗ ರೈತ ಅಭಿಮಾನ ಸರ್, ನಿಮ್ಮ ಈ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಕೆಲಸ ಮಾಡುವಂತ ಕೆಲಸಗಾರನ ಇದಕ್ಕೆ ಕರ್ಕೊಂಡು ಹೋದೆ ಸರ್.
ಓ, ಅದು ವಿಮಾನ ಹಚ್ಚಿದ್ದಲ್ಲ?
ಹ್ಞೂ ಸರ್.
ಇಲ್ಲ, ಇದೇ ತೋಟದಲ್ಲಿ, ಇದೇ ತೋಟ ಮತ್ತೆ ನನ್ನ ಸುಮಾರು ಒಂದು 14 ಎಕರೆ ತೋಟ ನೋಡ್ಕೊಂಡ್ ಬಂದ್ರಲ್ಲ, ಅಲ್ಲೊಂದು 4 ಎಕರೆ, ಇದೊಂದು ಅದು ಒಂದು 4 ಎಕರೆ, ಇದೊಂದು 6 ಎಕರೆ.
ಹಾಂ ಹಾಂ ಸರ್. ಹ್ಞೂ
ಈ ಪ್ಲಾಟ್ಗಳಲ್ಲಿ ಒಂದ್ 3 ನಾನು ಬಂದ ಮೇಲಿಂದ ಅವ್ರು ಕೆಲ್ಸಕ್ಕೆ ಬರ್ತಾರೆ. ಅಲ್ಲಿ ನಾನು ಕೆಲಸ ಬಿಟ್ಟು ಬಂದ್ಮೇಲೆ ನನ್ನ ತೋಟದಲ್ಲಿ ಅವರು ಹೇಳಿದ್ರೆ ಸಾಕು, ಒಂದು ಫೋನ್ ಮಾಡಿದ್ರೆ ಆಟೋದಲ್ಲಿ ಹತ್ಕೊಂಡ್ ಬಂದ್ಬಿಡ್ತಾರೆ, 10-15 ಜನ ಬಂದ್ಬಿಡ್ತಾರೆ.
ಹಾಂ
ಅವ್ರು ಕಂಟಿನ್ಯೂ ಬರೋರು. ಮತ್ತೆ ಈಗ ನಾವು ಯಾವಾಗ್ಲೂ ನಾನು ನನ್ನ ತಂದೆರೆಲ್ಲ ರೈತರು, ಬಟ್ ನಾನು ರೈತರ ಕೆಲಸ ಚಿಕ್ಕವನಿದ್ದಾಗ ಮಾಡ್ತಿದ್ದೆ. ನಾನು 15-20 ವರ್ಷ ನನ್ ಗ್ಯಾಪ್ ಸಿಕ್ಬಿಟ್ಟು ನಾನೇನು ಮಾಡಿರ್ಲಿಲ್ಲ.
ಹಾಂ ಹಾಂ
ಓದು ಅದು ಇದು ಹಾಸ್ಟೆಲ್ ಕೆಲಸ ಅದು ಇದು ಮಾಡ್ಕೊಂಡೆಲ್ಲ ಇದ್ಬಿಟ್ಟಲ್ಲ. ಹಾಗಾಗಿ ನಾನು ಬಂದು ತೋಟದ ಕೆಲಸ ಎಲ್ಲ ಮಾಡ್ತಿರುವಾಗ ನನಗೂ ಇಲ್ಲಿ ಮಾಡಿ ಮಾಡಿ ಬೇಜಾರು ಸುಸ್ತಾದಾಗ ನಾನು ಎಲ್ಲರ ಹೊರಗಡೆ ವಿಶ್ರಾಂತಿಗಾಗೇನೋ ಅಥವಾ ಏನೋ ಒಂದು ಹೋಗ್ತಿರ್ತೀನಿ.
ಹಾಂ ಸರ್.
ಹೋಗ ಅವ್ರ ಮುಂದೆ ಹೇಳ್ತಿದ್ದೆ, ನೋಡವ್ವ ಇವತ್ತು ಬಂದೆ ನೋಡಿ, ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ, ಆಮೇಲೆ ನಾಳೆ ಹೋಗ್ತೀನಿ ನೋಡ್ರಿ, ನಾನು ಇವತ್ತು ಲಾಸ್ಟ್ ಒಂದು 8 ದಿನ ನಾನು ರೆಸ್ಟ್ ಬೇಕು, 4 ದಿನ ರೆಸ್ಟ್ ಬೇಕಂತಿದ್ದೆ.
ಹಾಂ
ಎಲ್ಲಿ ಹೋಗ್ತೀನಿ ಅಣ್ಣ? ವಿಮಾನದಲ್ಲಿ ಹೋಗ್ತೀನಿ ಅಣ್ಣ. ನಮ್ಮನ್ನು ಕರ್ಕೊಂಡು ಹೋಗೋಣ, ಒಂಚೂರು ಪುಣ್ಯ ಬರ್ತತಿ. ಬರೀ ಹಂಗೆ ಪ್ರತಿ ಸರಿ ಬಂದಾಗ ಒಂದು ವರ್ಷ ಒಂದೂವರೆ ವರ್ಷದಿಂದ ಕಾಡಿಸ್ತಿರೋರು.
<laughs> ಹಾಂ ಸರ್.
ಈಗ ಹೋದ್ರೆ ಸಾಮಾನ್ಯನ 1.5-2 ಲಕ್ಷ ದುಡ್ಡು ಬೇಕು ಮಿನಿಮಮ್, 1.5 ಲಕ್ಷ ಬೇಕು. 1.5 ಲಕ್ಷದಿಂದ 2 ಲಕ್ಷ ಹೋಗುತ್ತೆ ಖರ್ಚದು.
ಹಾಂ ಸರ್.
11 ಜನ ಫ್ಲೈಟ್ ಬುಕ್ ಮಾಡಿದ್ದು.
ಹಾಂ ಸರ್.
ಆಗದೆ ಇರೋದು ಬಿಡಮ್ಮ, ಯಾಕೆ ಸುಮ್ಮನೆ ನೀವು ಒಳ್ಳೆ ಕತೆ ಅಂತೀರಿ, ಮಾಡ್ರ ಕೆಲಸ, ನಿಮಗೆ ಕೂಲಿ ಕೊಡೋಕ್ಕಾಗಲ್ಲ ಅಂಕಲ್, ಎಲ್ಲಿಂದ ಮಾಡಿ.
ಹಾಂ
ಪ್ರತಿ ಸರಿ ಬರೋರು, ಅಣ್ಣ ಪುಣ್ಯ ಬರ್ತೈತೆ ಮಾಡೋಣ, ನಮ್ಮ ನೋಡಿ ಅಯ್ಯೋ ಅನ್ಸಲ್ಲ ಅಣ್ಣ ಮಾಡೋಣ, ನಿನಗೆ ಒಳ್ಳೇದಾಗ್ತೈತೆ ಹಂಗನ್ನೋರು ಅವರು.
ಹಾಂ <laughs>
ಅವಾಗ ನಾನು ಇದೇ ತೋಟದಲ್ಲಿ ಇದ್ಕೊಂಡೆ ನನ್ನ ಮೊಬೈಲಿಂದಾನೇ ಫ್ಲೈಟ್ ಬುಕ್ ಮಾಡಿಬಿಟ್ಟೆ ನಾನು.
ಹಾಂ ಸರ್.
ಮೊಬೈಲಿಂದಾನೇ ಫ್ಲೈಟ್ ಬುಕ್ ಮಾಡಿದೆ. ಸುಮಾರು ಒಂದು 30,000 ರೂಪಾಯಿ 19 ಡೇಟಿಗೆ ಹೋಗಿ 30,000 ರೂಪಾಯಿ ಲೆಸ್ ಆಯ್ತು. ರೀಶೆಡ್ಯೂಲ್ ಆಗದೆ ಅದನ್ನು ಆಲ್ಟ್ರೇಷನ್ ಮಾಡಿಸಿದೆ. ಅವರು ಫಂಡು ಹಾಕ್ಲಿಲ್ಲ ಏನಾಕ್ಲ, 30,000 ರೂಪಾಯಿ ಹೋಗೇ ಬಿಡ್ತದೆ, ಹೋಗ್ಬಿಡ್ತದೆ.
ಹೋಗೇ ಬಿಡಿ ಸರ್.
ಎಕ್ಸಿಗೋ ಕಂಪ್ನಿಯವ್ರು ಯಾಕೋ ಕೊಡಲಿಲ್ಲ.
ಹಾಂ,
ಸುಮಾರು ಒಂದು ಫ್ಲೈಟ್ ಬುಕ್ಕೇ ನನಗೆ 1 ಲ್ಯಾಕ್ ಮೇಲೆ ಆಯ್ತು, 1 ಲಕ್ಷ ರೂಪಾಯಿ ಆಯ್ತು ನನಗೆ.
1 ಲಕ್ಷ ಸರ್.
7,500 ರೂಪಾಯಿ ಒಂದು ಫ್ಲೈಟ್ ಬಿದ್ದು ಟಿಕೆಟ್ ಬಿದ್ದಿದೆ ನನಗೆ.
ಒಂದು ಟಿಕೆಟ್ ಸರ್ 7,500.
ಒಂದು ಟಿಕೆಟ್ 7,500, 11 ಟಿಕೆಟ್ ನಂದೊಂದು 12 ಟಿಕೆಟ್ ಬುಕ್ಕಿಂಗು.
ಎಷ್ಟು ಜನ ಸರ್? 13, 12.
ಆಮೇಲೆ ಅದೊಂದು 30,000 ಲಾಸ್ ಆಯ್ತು. ಹಿಂಗೆ ಮಾಡಿಕೊಂಡು ಏನೋ ಅವ್ರ ಜೊತೆ ಮಾತಾಡ್ಕೊಂತ
ಸುಮಾರು 1 ಲಕ್ಷ ಖರ್ಚು ಮಾಡಿರಿ ಸರ್. ಅಂದ್ರೆ ಫ್ಲೈಟ್ನಾಗ ಕರ್ಕೊಂಬ ಹೋಗಿ 2 ಲಕ್ಷ.
ಒಂದು 2 ಲಕ್ಷ ಆಗಿದೆ. 2 ಲಕ್ಷ ಹೋಗಿ ಬರುತ್ತೆ, 2 ಲಕ್ಷ ಖರ್ಚಾಗಿದೆ.
ಹ್ಞೂ
ಹಂಗಂದ್ರಲ್ಲ, ಮತ್ತೆ ಬುಕ್ ಮಾಡಿಬಿಟ್ಟೆ. ಬುಕ್ ಮಾಡಿ ನಾನು ತಿರುಪತಿ ಹೋಗ್ಬೇಕಂತ ಭಾಳ ಪ್ಲಾನ್ ಇತ್ತು. ಅದು ಒಂದು ತಿರುಪತಿ ಹೋಗೋಣ, ಒಳ್ಳೆ ಪವಿತ್ರ ಸ್ಥಳಕ್ಕೆ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ, ಹೋಗಿ ಬರೋಣ ಅಂತೇಳಿ.
ಹ್ಞೂ ಹ್ಞೂ
ಬಟ್ ಏರ್ ಶೋ ನಡೀತಾ ಇತ್ತು ಬೆಂಗಳೂರಲ್ಲಿ, ಫ್ಲೈಟ್ ಅವೈಲೇಬಲ್ ಇಲ್ಲ ತಿರುಪತಿಗೆ.
ಹಾಂ
ಹಂಗಾಗಿ ತಿರುಪತಿ ಕ್ಯಾನ್ಸಲ್ ಮಾಡಿದೆ. ಕ್ಯಾನ್ಸಲ್ ಮಾಡಿ ಇಲ್ಲೇ ಹತ್ರ ಆಗುತ್ತೆ ಬಿಡು, ಗೋವಾ ಇಲ್ಲೇ ಹೋಗಿ ಬಂದ್ರೆ ಎರಡು ಒಂದೇ ಅಲ್ಲ ಅಂತೇಳಿ 18, 19, 20 ಬುಕ್ ಮಾಡಿ ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ರಿಟರ್ನ್ ಬುಕ್ ಮಾಡಿದ್ದೆ.
ಹಾಂ ಸಾಯಂಕಾಲ. ಹಾಂ ಹಾಂ
ಫ್ಲೈಟಲ್ಲಿ ಹೋಗಿ ಅವ್ರನ್ನ ಗೋವಾ ತೋರ್ಸ್ಕೊಂಡ್ ಬಂದೆ ಅವರಿಗೆ.
ಹಾಂ
ಅವರು ಏನು ಮಾಡಿದ್ರು, ನನ್ನ ಫ್ಲೈಟ್ ಬುಕ್ ಮಾಡಿದ ತಕ್ಷಣ ಅವರೆಲ್ಲ ಸೀರೆ ತೊಗೊಂಡ್ರು.
ಹಾಂ
ಅಣ್ಣ ನಾವೆಲ್ಲ ಒಂದೇ ಕಲರ್ ತೀರಿಸ್ತೀವಿ ಅಣ್ಣ ಅಂತೇಳಿ.
ಹಾಂ
ಆಮೇಲೆ ಅಣ್ಣ ಸುಳ್ಳು ಹೇಳ್ತೀಯ ಕರೆಕ್ಟ್ ಹೇಳ್ತೀಯ ಅಣ್ಣ ಅಂತಂದ್ರು.
ಹಾಂ ಹಾಂ
ಯಾಕವ್ವ ಅಂದೆ, ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ತಂದು ಕೊಟ್ರಿ, ಆಧಾರ್ ಕಾರ್ಡ್ ತಂದು ಕೊಟ್ರು. ಅಣ್ಣ ಸುಳ್ಳು ಹೇಳ್ತೀಯ ಕರೆಕ್ಟ್ ಹೇಳ್ತೀಯ ಅಂದೆ.
ಹಾಂ ಇನ್ನೂ ನಂಬಿಕೆನೇ ಇಲ್ಲ ಸರ್.
ಇಲ್ಲವಾ ಕರ್ಕೊಂಡು ಹೋಗ್ತೀನಿ, ನಂಬಿಕೆ ಇಲ್ಲ.
ಹಾಂ
ಯಾಕಂದ್ರೆ ಊರಲ್ಲಿ ನೀವು ವಿಮಾನ ಹತ್ತೀರಾ, ಎಂತೆಂಥ ಕೋಟ್ಯಾಧೀಶ್ವರ ವಿಮಾನ ಹತ್ತಲ್ಲ, ನೀವು ವಿಮಾನ ಹತ್ತೀರಾ, ಅಯ್ಯೋ ಯಾರ ಕತೆ ಹೇಳ್ತಾರೆ ನಿಮಗೊಳ್ಳೆ ಆ ಅಣ್ಣ ಕರ್ಕೊಂಡು ಹೋಗ್ತಾನೆ ಮಾಡೋ ಕೆಲಸ ಅಷ್ಟು ದುಡ್ಡು ಖರ್ಚು ಮಾಡಕ್ಕೆ ಅವಣ್ಣಗೆ ತಲೆ ಕೆಟ್ಟತ್ತೇನೆ, ನೀವು ಒಳ್ಳೆ ಅಂತೀರ ನೋಡಿ ಹಂಗೆ ಹಿಂಗಂತ ಎಲ್ಲ ಪಾಪ ಅವ್ರನ್ನ ಒಂಥರ ಅವಮರ್ಯಾದೆ ಮಾಡ್ಬಿಟ್ಟಾರೆ.
ಹಾಂ ತಲೆ ಕೆಟ್ಟೈತೆ. ಹಾಂ
ಅವು ಬೇಜಾರಾಗಿರೋ ಅಣ್ಣ ಏ ಅಣ್ಣ ಕರ್ಕೊಂಡು ಹೋಗ್ತಿಲ್ಲ ಅಣ್ಣ, ಅಣ್ಣ ಬಾರಣ್ಣ, ಅವ್ರು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಿರ್ಲಿಲ್ಲ.
ನೀನು ಜೋಕ್ ಮಾಡ್ತೀಯ, ನಮ್ನೇನು ಆಸೆ ಹಚ್ತೀಯ.
ಏ ಏನೋ ಅವ್ರಿಗೆ ಒಂಥರ ಅನ್ಸ್ಬಿಡ್ತು, ಈ ಅಣ್ಣ ಸುಳ್ಳು ಹೇಳ್ತಾನೆ ಅಂತ ಅನ್ಸ್ಬಿಡ್ತು.
ಹಾಂ
ಒಂದಿನ ಬಂದೆ ಎಲ್ಲರನ್ನ ಕೂರ್ಸಿದೆ, ನೋಡವ ಇಂಥ ದಿನ ಬರ್ಬೇಕು, ಹಿಂಗೆ ರೆಡಿ ಆಗ್ಬಿಡ್ರಿ ಎಲ್ಲರೂ, ಇಂಥ ದಿನ ಇಲ್ಲಿಂದ ಬಸ್ಸಿಗೆ ಬಂದ್ಬಿಡ್ರಿ, ಆ ಕಡೆ ನಾನು ಬರ್ತೀನಿ ಶಿವಮೊಗ್ಗದಲ್ಲಿ ತಿಂಡಿ ತಿನ್ಕೊಂಡು ಹಂಗೆ ಹೋಗ್ಬಿಡೋಣ ಅಂತ. ಪಾಪ ಹಂಗೆ ಹೇಳಿ ಹೋದೆ, ರೆಡಿ ಆದ ಬಂದ್ಬಿಟ್ರು. ಬಂದು ಕರ್ಕೊಂಡು ಹೋದೆ. ಕರ್ಕೊಂಡೋಗಿ ಅಲ್ಲೆಲ್ಲ ಗಾಡಿ ಗಿಡಿ ಕಾರಿಂದಾನೆ ಎಲ್ಲ ಹೋಗಿದ್ವಿ, ಎಲ್ಲ ರೂಮ್ ಮಾಡ್ಕೊಂಡು ಎಲ್ಲ ಬೀಚ್ ಗೀಚ್ ಎಲ್ಲ ತೋರಿಸಿದೆ ಅವರಿಗೆ ಎಲ್ಲರಿಗೂ.
ಹಾಂ ಹಾಂ
ಬೀಚ್ ತೋರಿಸಿದೆ, ಕ್ಯಾಶಿನೋ ಕರ್ಕೊಂಡು ಹೋದೆ.
ಹಾಂ
ಹೆಂಗಿದೆ ನಮ್ಮ ರಾಜ್ಯದವ್ರು ಅವ್ರು ಇವ್ರು ಬಂದಿಲ್ಲೇ ನೋಡ್ರಿ, ಏನೋ ಗೇಮು ಗೇಮು ಅಂತ ಆಡ್ತಾರಲ್ಲ ಇದೆ ಅಂತಂದೇಳಿ ಎಲ್ಲ ತೋರಿಸಿದೆ.
ಹಾಂ
ಬಹಳ ಖುಷಿ ಆದ್ರದು ಅಣ್ಣ, ಇವನ್ನೆಲ್ಲ ಟಿವಿಯಾಗ ನೋಡ್ತಿದ್ವಿ ಅಣ್ಣ ನಾವು, ಈ ಟಿವಿಯಾಗ ಅಂತೇಳಿ.
ಹಾಂ ಹಾಂ ಸರ್, ಒಬ್ಬ ಎಷ್ಟೋ ವಿದ್ಯಾವಂತರಾಗಿರ್ಬೋದು, ಎಷ್ಟೋ ದುಡ್ಡು ಇದ್ದವರಾಗಿರ್ಬೋದು, ಅದೊಂದು ದೊಡ್ಡ ಕನಸು ಸರ್. ಅಂದ್ರೆ ನಾವು ಫ್ಲೈಟ್ನಾಗ ಹೋಗಿ ಅಥವಾ ಒಂದು ಹೊರ ರಾಜ್ಯಕ್ಕೆ ಹೋಗಿ ಬರೋದು ಒಂದು ದೊಡ್ಡ ಕನಸು ಸರ್. ಈ ಕನಸು ಅವ್ರಿಗೆ ಈಡೇರಿಸಿದೆ, ಅವ್ರು ಯಾವ ಥರ ನಿಮ್ಗೆ ಪ್ರತಿಕ್ರಿಯೆ ಮಾಡಿದ್ರು ಸರ್?
ಇಲ್ಲ, ಅವ್ರ ಖುಷಿಗೆ ನನ್ನ ದೇವರಣಿಗೆ ನಾನು ಅಪ್ರಿಸಿಯೇಟ್ ಮಾಡ್ಬೇಕು, ನನ್ನ ಜೀವನ ಸಾರ್ಥಕವಾಯ್ತು ಅನ್ಬೇಕು. ಯಾಕಂದ್ರೆ ಯಾರಿಗೆ ಹಸಿವು ಇರುತ್ತಲ್ಲ ಅವ್ರು ಊಟ ಮಾಡಿಸಿದ್ರೆ ನಾವೇನ್ ಕೊಟ್ಟರು ಅದನ್ನ ತಿನ್ಬಿಡ್ತಾರೆ. ಅದನ್ನೇನಂತಾರೆ ಗೊತ್ತ ಅವರು, ಅದನ್ನೇ ಅವ್ರು ಅಮೃತ ಮುಷ್ಟಾನ್ನ ಭೋಜನ ಅಂತ ತಿಳ್ಕೊಂತಾರೆ ಅವರು. ಈಗ ಹಸಿಲ್ದರಿಗೆ ಏನಾರ ನಾವ್ ಏನ್ ಕೊಟ್ರು, ಮುಷ್ಟಾಂಗ ಭೋಜನ ಕೊಟ್ರು ಇದು ಸರಿ ಇಲ್ಲ, ಇದ್ರಾಗ ಏನಾರ ಒಂದು ಕೊಂಕು ಕುಡುಕ್ತಾರ ಅವ್ರು. ಅವರಿಗೆ ಎಷ್ಟು ತೃಪ್ತಿ ಇದೆ ಅಂದ್ರೆ ನನ್ನ ಜೀವನ ಸಾರ್ಥಕ ಆಯ್ತೇನಪ್ಪ.
ನಾ ಈ ಅಣ್ಣಾರ್ ನಂಬಿದ್ಕು ಹೋಗಿ.
ಹೌದು, ಅವರ ರಿಲೇಷನ್ಸು, ಫ್ರೆಂಡ್ಸು, ಅವ್ರ ಅಕ್ಕಪಕ್ಕ ಇರೋರು ಎಲ್ಲ ಫೋನ್ ಮಾಡಿ ಮಾಡಿ
ಹ್ಮ್
ಏನಮ್ಮ ನೀವು ಫ್ಲೈಟಲ್ಲಿ ಹೋಗಿ ಬಂದ್ಬಿಟ್ರಿ, ನಾವೇನ್ ಪುಣ್ಯ ಮಾಡಿರೋ, ಯಾವ ಪುಣ್ಯಾತ್ಮನೋ, ಅವ್ನ್ ಯಾರು ಹಚ್ಕೊಂಡೋದು, ಇಂಥ ಪುಣ್ಯಾತ್ಮ ಎಲ್ಲಿ ಸಿಗ್ತಾರೆ.
ಹ್ಮ್ ಎಷ್ಟು ಹೃದಯವಂತರು ಅವ್ರು, ಪುಣ್ಯವಂತರು ಅವ್ರು.
ದೇವ್ರಣ್ಣ, ಎಷ್ಟು ಪಬ್ಲಿಸಿಟಿ ಅಂದ್ರೆ ನನಗೆ ನಾನು ಗೆಸ್ಸೇ ಮಾಡಿರ್ಲಿಲ್ಲ ಈ ಪಬ್ಲಿಸಿಟಿ ಬೇಕು.
ಹ್ಞೂ
ನಾನು ಪಬ್ಲಿಸಿಟಿ ಬೇಕಂತ ಕರ್ಕೊಂಡು ಹೋಗಿಲ್ಲ, ನಾನು ಪಬ್ಲಿಸಿಟಿ ಬೇಕಂತ ಕರ್ಕೊಂಡು ಹೋಗಿ ನಿಮ್ಮಂತ
ಹಾಂ ಯಾರನ್ನ ಫ್ರೆಂಡ್ಸ್ನ.
ಯೂಟ್ಯೂಬ್ನವರು ಅಥವಾ ಬೇರೆ ಯಾರೋ ಫ್ರೆಂಡ್ಸ್ ಅನ್ನ ಕ್ಯಾಮ್ರಾ ವಿಡಿಯೋ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದೆ ನಾನು. ನನಗೆ ಪಬ್ಲಿಸಿಟಿ ಬೇಕಾಗಿಲ್ಲ, ಕಾಮನ್ ಆಗಿ ಹೋಗಿದ್ದು.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಹಾಂ
ಯಾರೋ ನನ್ನ ಸ್ನೇಹಿತ ಹಿಂಗ ಫೋನ್ ಮಾಡಿದ್ದ, ಎಲ್ಲಿ ಹೋಗ್ತಾ ಇದೀಯ ಅಂದ, ಇಲ್ಲಿ ಹಿಂಗ್ ಹೋಗ್ತಿದ್ದೀನಿ ಅಂದೆ. ಒಂದ್ ಫೋಟೋ ಹಾಕಂದೆ, ಫೋಟೋ ವಿಡಿಯೋ ಹಾಕಂದೆ ಹಾಕಿದೆ, ಸುಮ್ಮನೆ ಕ್ಲಿಕ್ ಮಾಡಿ, ನಾನೇ ಸೆಲ್ಫಿ ಕ್ಲಿಕ್ ಮಾಡಿರೋದಿದೆ ಅದು.
ಹಾಂ
ಹಾಕಿದೆ. ಅದನ್ನ ಅಲ್ಲಿ ಬ್ರೇಕಿಂಗ್ ಬರ್ಬಿಟ್ಟ ನಾನು. ಆ ಬ್ರೇಕಿಂಗ್ ನೋಡ್ಕೊಂಡು ಎಲ್ಲ ಟಿವಿ ಪಬ್ಲಿಸಿಟಿ ಆಯ್ತದು. ನನಗೆ ಪಬ್ಲಿಸಿಟಿ ಬೇಕಾಗಿರ್ಲಿಲ್ಲ, ಬಟ್ ಅದು ಏನೋ ಗೊತ್ತಿಲ್ಲ ಜನರಿಗೆ ಇನ್ನೊಂದು ಪಬ್ಲಿಸಿಟಿ ಆಗಿದ್ದು ಒಂದ್ ಪ್ಲಸ್ ಅನ್ಸುತ್ತೆ.
ಹಾಂ
ಯಾಕಂತಂದ್ರೆ ನಮ್ಮಂಗ್ ನೋಡಿ ನೂರಾರು ಕೋಟಿ ಸಾವಿರಾರು ಕೋಟಿ ನಾವೆಲ್ಲೋ ಒಂದು ರೈತರು ಒಂದು ಯಾವ ಲೆವೆಲಿಗೂ ತಿನ್ನೋ ಅನ್ನ ಉಣ್ಣಕ್ಕೋ ಬಟ್ಟೆ ಒಂದು ಕಾರಲ್ಲಿ ಓಡಾಡಕ್ ಲೆವೆಲಿಗೆ ಇದೀವಿ ನಾವು.
ಸರ್. ಹಾಂ ಸರ್, ಹೌದು ಸರ್. ಹಾಂ
ನಮ್ಮಂತರು ಈ ತರ ಹೃದಯವಂತ ಭಾವನೆ ಅಥವಾ ಒಂದು ಸರಳ ಭಾವನೆ ಅಥವಾ ಇನ್ನೊಬ್ರಿಗೆ ಉಪಕಾರ ಮಾಡ್ಬೇಕು, ಇನ್ನೊಬ್ರಿಗೆ ಕರ್ಕೊಂಡು ಹೋಗ್ಬೇಕು, ಇನ್ನೊಬ್ರನ್ನೇನೋ ಒಂದು ಒಳ್ಳೇದ್ ಮಾಡ್ಬೇಕು, ಯಾರೋ ಒಂದು
ಸರ್, ಇವತ್ತು 1 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಕಾಲ.
ಅಂತ ಕಾಲದಲ್ಲಿ ನಾವೊಬ್ಬ ಸಾಮಾನ್ಯ ಒಬ್ಬ ರೈತ, ಈಗ ನಾನ್ ಪ್ರಗತಿಪರ ರೈತನೇ ನಾನು, ನಾನೇನ್ ಬೇರೆ ಏನಾರ ಬೇರೆ ದಂಧೆ ಮಾಡ್ತಿಲ್ಲ, ಬೇರೆ ಅದ್ರಲ್ಲಿ ಇನ್ವಾಲ್ವ್ ಇಲ್ಲ, ಏನಿಲ್ಲ.
ಸುಮಾರು 1 ಲಕ್ಷ. ಹಾಂ ಸರ್, ಬರೇ ರೈತರ ಜೀವನ ಸರ್ ಈಗ.
ರೈತರ ಜೀವನನೇ ಏನೋ ಒಂದ್ ಧೈರ್ಯ ಮಾಡ್ದಲ್ಲ, ಅದು ಒಂದು ಬೇರೆಯವರಿಗೆ ಒಂದು ಪ್ರೇರೇಪಣೆ ಆಗ್ಲಿ ಅಂತ ಒಂದು ಖುಷಿ ಅನಿಸ್ತಷ್ಟೇ.
ಹ್ಮ್
ಬೇರೆಯವ್ರಿಗೆ ಪ್ರೇರೇಪಣೆ ಆಗ್ಲಿ, ಅವ್ರ ಲೇಬರ್ ಕರ್ಕೊಂಡೋಗ್ಲಿ, ಅವ್ರ ಹಿಂದೆ ಮುಂದಿರೋನ ಗೌರವ ಮಾಡ್ಲಿ, ಅವ್ರನ್ನ ದುಡಿದು ಅವರಿಂದ ನಾವು ಸಾಹುಕಾರ ಆಗ್ತೇವೆ.
ಅವ್ರು ನಂಬಿದಂತವ್ರಿಗೆ ಒಂದ್ ಸರ್ ಒಂದು ಒಳ್ಳೆ ಫ್ಯಾಕ್ಟ್ರಿ ಕೆಲಸ ಮಾಡ್ತಿರ್ತಾರ, ಅವ್ರಿಗೆ ಬೋನಸ್ ಅಂತ ಕೊಡ್ತಿರ್ತಾರ.
ಹೌದು ಹೌದು,
ಅದೇ ಒಬ್ಬ ರೈತನ ಹೊಲದಲ್ಲಿ ದುಡಿಯೋರಿಗೆ ಯಾವ್ದೇ ಬೋನಸ್ ಇರಂಗಿಲ್ಲ.
ಹೌದು, ಏನಿರಲ್ಲ.
ಹಾಂ
ಇದು ನೋಡಿ, ಇದು ಎಲ್ಲಾ ರೈತರಿಗೆ ಪ್ರೇರೇಪಣೆ, ರೈತರಿಗಿನೂ ಎಲ್ಲರಿಗೆ.
ಹ್ಮ್
ಕೆಲವೊಬ್ರು ಏನೋ ಅಂತಾರಲ್ಲ,
ಎಲ್ಲರಿಗೂ ಕೊಡೋ ಕಾಲಕ್ಕೆ ಇದ್ದವ್ರ ಹೆಲ್ಪ್ ಮಾಡ್ಲಕ್.
ಆ ಫ್ಯಾಕ್ಟ್ರಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆ ಒಂದ್ ಸ್ವಲ್ಪನಾರ ಒಂದು ಪ್ರಜ್ಞೆ ಮೂಡ್ಲಿ ಅನ್ನೋದು ಒಂದು ಸಂದೇಶ ಕಳಿಸ್ತದೆ ನಾನು ಕಳಿಸಿದ್ದು.
ಹ್ಮ್ ಹಾಂ ಹಾಂ ಒಳ್ಳೆ ಸರ್, ಒಳ್ಳೆ ಮಾತು ಸರ್.
ನನಗೆ ಗೊತ್ತಿರ್ಲಿಲ್ಲ ಅದು, ಬಟ್ ಬಹಳ ತುಂಬಾ ಒಳ್ಳೆ ಸಂದೇಶ ಹೋಯ್ತು ಅಂತ ಎಲ್ಲರೂ ಅಪ್ರಿಸಿಯೇಟ್ ಮಾಡಿದ್ರು, ಎಲ್ಲರೂ ವಿಡಿಯೋ ಕಳಿಸಿದ್ರು.
ಎಷ್ಟೋ ಜನ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಕಾಲ ಸರ್.
ಹೌದು.
ಇನ್ನೊಂದು, ನೀವು ಒಳ್ಳೆ ಜಾಬ್ ಇತ್ತು ಬಿಟ್ಟು ರೈತರಾದ್ರೆ ಮತ್ತೆ ರೈತರಾಗಿರಂತಂದು ನೀವು ಸುಮ್ಮನೆ ಕೊಡ್ಲಿಲ್ಲ, ನಾ ಟ್ಯಾಕ್ಟ್ರಿ ಉಳುಮೆ ಮಾಡ್ತೀರಿ, ಆಮೇಲೆ ನೀವೇ ರೂಟ್ ಹೊಡ್ಕೊಂಡು ನಾನೇ ನೋಡಿದೆ ಇವತ್ತೆಲ್ಲ ಒಂದಲ್ಲ ನೀವೆಲ್ಲ ಕೆಲಸನ
ಇಲ್ಲ ಇಲ್ಲ ಇಲ್ಲ. ಈಗ ನಾನು ಟ್ರ್ಯಾಕ್ಟರ್ ತಗೊಂಬಂದೆ, ನನ್ನ ಜಮೀನಿಗೆ 15 ಎಕರೆ ಜಮೀನಿಗೆ ನಾನು ಒಂದು ಸರಿ ರೂಟೋವೇಟರ್ ಹೊಡ್ಸಕ್ಕೆ ಒಂದ್ ಸೈಡ್ ಹೊಡ್ಸಕ್ಕೆ 30,000, ಎರಡು ಸೈಡ್ ಹೊಡ್ಸಕ್ಕೆ, ಒಂದ್ ಸೈಡ್ ಮಾಡ್ಸಕ್ಕೆ 15 ಎಕರೆಗೆ 30,000, ಎರಡು ಸೈಡ್ ಹೊಡ್ಸಕ್ಕೆ 60,000 ರೂಪಾಯಿ ಬೇಕು. ಆಮೇಲೆ ಡ್ರೈವರಿಗೆ 1,000 ರೂಪಾಯಿ ಹೋಗುತ್ತೆ ಊಟ, ಮಧ್ಯಾಹ್ನ ಊಟ, ಬೆಳಿಗ್ಗೆ ಊಟ, ಸಾಯಂಕಾಲ ಊಟ. ಆಮೇಲೆ ಅವರಿಗೆ ಈಗೆಲ್ಲ ಮಾಮೂಲಿ ಡ್ರಿಂಕ್ಸ್ ಮಾಡ್ತಾರೆ, ಡ್ರಿಂಕ್ಸ್ ಅಂತ ಕೊಡ್ಲೇಬೇಕಿಲ್ಲ, ಟ್ರ್ಯಾಕ್ಟರ್ ಹತ್ತಲ್ಲ ಅವರು. ಆಮೇಲೆ ಏನ್ ಮಾಡ್ತಾರೆ, ರೂಟೋವೇಟರ್ ಮುರ್ಬಿಡ್ತಾರೆ.
ಸರ್. ನಿಜವಾಗಿ ಹೇಳ್ಬೇಕಂದ್ರೆ ನೀವು ಕರೆಕ್ಟ್ ಅನುಭವಿಸಿರಂತ ಅರ್ಥ ಇದು.
ರೂಟರ್ ಅಡ್ಡ ದಿಡ್ಡಿ ಹೊಡೆದು ಎಲ್ಲ ಮುರಿದಿಟ್ಬಿಡ್ತಾರೆ ರೂಟರ್ನ.
ಮರ್ದಿಟ್ಬಿಡ್ತಾರೆ ಸರ್.
ರೂಟೋವೇಟರ್ನ ಆ ಕಡೆ ಈ ಕಡೆ ಹೊಡೆದು ರೂಟೋವೇಟರ್ ಏನಾರ ಒಂದ್ ಮಾಡಿರ್ತಾರೆ, ಒಂದ್ ರೂಟೋವೇಟರ್ ಮುರಿದ್ಬಿಟ್ರು. ಹಂಗಾಗಿ ಏನ್ ಮಾಡಿದೆ, ಇವ್ರಿಗೆ ಏನ್ ಮಾಡೋದ್ ಬೇಡ, ನಾನೇ ಫ್ರೀ ಇದ್ದಾಗ ದಿನಕ್ಕೆ ಒಂದ್ 4 ತಾಸು ಪಡ್ಕೊಂಡ್ರು ನಾವು ಹೊಡ್ಕೋಬಹುದು ಅಂತೇಳಿ ನಾನೇ ಟ್ರ್ಯಾಕ್ಟರ್ ತಗೊಂಡಿನಿ.
ಹಾಂ ಸರ್,
ನಾನು ಟ್ರ್ಯಾಕ್ಟರ್ ತಗೊಂಬಂದು ಬೇರೆ ಎಲ್ಲೂ ಬಿಡಲ್ಲ ಟ್ರ್ಯಾಕ್ಟರ್, ತೋಟದ ಕೆಲಸ ಮಾಡಕ್ಕೆ ಟ್ರ್ಯಾಕ್ಟರ್ ಇಟ್ಕೊಂಡಿದ್ದೀನಿ ನಾನು.
ಟ್ಯಾಕ್ರಿ ಮಾಡೋಣ
ನಾನೇ ರೂಟೋವೇಟರ್ ಹೊಡ್ತೀನಿ, ನಾನೇ ಇದು ಬಲರಾಮ ಅಂತ ಒಂದು ನೇಗಿಲಿದೆ, ಬಲರಾಮ ಹೊಡ್ಕೊಂತೀನಿ, ನಾನೇ ಎಲ್ಲ ಮೇಂಟೈನ್ ಮಾಡ್ಕೊಂಡು.
ಸರ್. ಈ ಕೆಲ್ಸಕ್ಕೆ ನಿಮಗೆ ಬೇಜಾರಿಲ್ಲ
ಖುಷಿ ಇದೆ, ದೇವರಣೆ ನನಗೆ ಹೆಮ್ಮೆ ಇದೆ. ನಾನು ಅಲ್ಲಿದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತಿದ್ದೇನೆ, ಇವತ್ತು ನಾನು ಒಂದು ಒಳ್ಳೆ ಸೇವೆ ಮಾಡ್ತಿದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿನಿ ಅಂದ್ರೆ ಬಹಳ ಹೆಮ್ಮೆ ಇದೆ ನನಗೆ. ಈ ಕೆಲ್ಸಕ್ಕೆ ಬೇಜಾರು ಪಡ್ಲಿದ್ರೆ ಬೇಜಾರು ಪಡೋರು ಬೇಜಾರು ಪಡ್ಲೇಬಾರ್ದು ಇದಕ್ಕೆ. ಯಾಕಂದ್ರೆ ಇನ್ನೊಂದ್ 2 ವರ್ಷ ಕಷ್ಟಬಿಟ್ರೆ ಈ ತೋಟ ಬರುತ್ತೆ ನನಗೆ, ವರ್ಷಕ್ಕೆ 50-60 ಲಕ್ಷ ರೂಪಾಯಿ ಬರುತ್ತೆ ತೋಟದ ದುಡ್ಡು ಬರುತ್ತೆ ನನಗೆ. ಎಲ್ಲಿ ಬರ್ತೀನಿ, ಸಂಬಳ ಬರ್ತಿತ್ತ? ಸಂಬಳ ಬರ್ತಿರ್ಲಿಲ್ಲ. ಬಟ್ ನನಗೆ ನೆಮ್ಮದಿ ಇದೆ ನನಗೆ.
ಸರ್, ನೆಮ್ಮದಿ ಐತಿ, ದುಡ್ಡು ಬರುತ್ತೆ ಸರ್.
ಹೌದು. ನಾನು ಫಸ್ಟಿಗೆ ಬರುವಾಗ ತೋಟಗಳಿಗೆ ಬರುವಾಗ ನಮ್ಮ ಅಪ್ಪಾಜಿ ಅವರಿದ್ದಾಗ, ನಾನು ಸಣ್ಣನಿದ್ದಾಗ ಆ ಹುಳ ನೋಡ್ಕೊಂಡು ಎದುರ್ತಿದ್ದೆ, ಇಷ್ಟು ಶುದ್ಧ ಗೇಣು ಹುಳ ಇರ್ತಿದ್ವು.
ಹ್ಮ್ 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 ಹ್ಮ್.
ಇವಾಗ ನಾನು ಅನಿವಾರ್ಯ ಮಾಡ್ಲೇಬೇಕು, ಮಾಡ್ತಾ ಇದ್ದೀನಿ. ಬಟ್ ಛಲ ಬಿಡಬಾರ್ದಲ್ಲ. ಆ ನೌಕರಿ
ಸರ್, ಇದೆಲ್ಲ ನೀವು ರಾಸಾಯನಿಕ ಬಳಸ್ತೀರ, ಸಾವಯವ ಬಳಸ್ತೀರ?
ಇಲ್ಲ, ನಾನು ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಬಿಟ್ರೆ ಬೇರೆ ಯಾವುದು ಬಳಸಲ್ಲ.
ಹ್ಮ್
ನಾನು ಸ್ಪ್ರೈನೂ ಮಾಡಿಲ್ಲ. ಈ ತೋಟಗಳಿಗೆ ಒಂದೇ ಸರಿ ಸ್ಪ್ರೈ ಮಾಡೋದು, ಸ್ಪ್ರೈನೂ ಕೂಡ ಮಾಡೋದಿಲ್ಲ ನಾನು.
ಸ್ಪ್ರೇನು ಮಾಡಲ್ಲ ಸರ್?
ಏನು ಬಿಸಿಲಲ್ಲಿ ಮಳೆಗಾಲ ಬಂದು ಹೋದ್ಮೇಲೆ ಬಿಸಿಲಲ್ಲಿ ಸ್ವಲ್ಪ ಗಿಡ ಒಂಚೂರು ಕೆಂಪಗಾಗ್ತವೆ, ಆಮೇಲೆ ನೀರು ಕೊಟ್ರೆ ಸರಿ ಆಗ್ಬಿಡ್ತವೆ.
ಹಾಂ ಹಾಂ
ತಲೆನೇ ಕೆಡಿಸ್ಕೋಬಾರ್ದು. ಯಾರು ಏನ್ ಬಂದು ಏನ್ ತಂದು ಕೊಟ್ಟು ಫ್ರೀ ತಂದು ಕೊಡ್ತೀನಿ ಅಂದ್ರೂ ಹಾಕಲ್ಲ ನಾನು.
ಹಾಂ
ಯಾಕಂದ್ರೆ ನಾನು 3.5 ವರ್ಷಕ್ಕೆ ನನ್ನ ತೋಟದಲ್ಲಿ ಫಸಲ್ ಬರ್ತಾ ಇದೆ.
ಹೌದು ಸರ್.
ಈ ವರ್ಷ ನನಗೆ ಫಸಲ್ ಕೊಡುತ್ತೆ. ಅಂಥದ್ರಲ್ಲಿ ನಾನು ಯಾಕೆ ಸುಮ್ಮನೆ ಬೇರೆ ಅನ್ನೆಸೆಸರಿ ಅದು ಇದು ದುಡ್ಡು ಕೊಟ್ಟು ಹಾಕ್ಲಿ ಹೇಳ್ರಿ. ಆ ಥರ ಎಲ್ಲ ಮಾಡೋದಿಲ್ಲ ನಾನು.
ಹ್ಞೂ ಹಾಂ ಸರ್.
ಚೆನ್ನಾಗಿದೆ, ನನ್ನ ಆರೋಗ್ಯನೂ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ಏನೇನು ವಿಮಾನ ಪಯಣ ಅದು ನನಗೆ ತುಂಬಾ ಗೌರವ ತಂದು ಕೊಡ್ತದು.
ಹಾಂ ಸರ್.
ಅದೇ ಗೌರವದ ಪ್ರತೀಕ ಅವ್ರು ನಮ್ಮ ಇದು ಎಂಥದ್ದು ಸುವರ್ಣ ಟಿವಿ ಅವಾರ್ಡ್ ಫಂಕ್ಷನ್ಗೆ ನನಗೆ ಹೋಗೋಣ ಅಂತ ಇದು ಮಾಡ್ತಾ ಇದ್ದಾರೆ.
ಶಿವಣ್ಣ. ಹಾಂ
ಆ ಲೆವೆಲಿಗೆ ನನ್ನ ಕರ್ಕೊಂಡು ಹೋಗ್ತಾರೆ.
ಸರ್. ಅಲ್ರಿ ಸರ್, ಇವತ್ತು ಒಂದು ಮಾಧ್ಯಮ ಆಗಿರ್ಬೋದು ಸರ್, ಇವತ್ತು ನಿಮ್ಗೆ ಗುರ್ಸೈತಪ್ಪ ಅಂತಂದ್ರೆ ಸರ್, ಯಾರಾದ್ರೂ 1 ರೂಪಾಯಿ ಕೂಡ ಹಿಂದೆ ಮುಂದೆ ನೋಡ್ತಾರೆ, ದಾನ ಧರ್ಮ ಮಾಡ್ರಪ್ಪ ಅಂತಂದ್ರೆ. ಒಬ್ಬ ಸಾಮಾನ್ಯ ನಿಮ್ಮಲ್ಲ ದುಡಿಯಂತ ಕಾರ್ಯಕರ್ತರ ಕೂಲಿ ಆಳಿಗೆ ನಿಮ್ಮ ಲೆವೆಲ್ಗೆ ನೀವು ನೋಡ್ಕೊಂಡಿರಂದಾಗ ಏ ನೀವು ಕೂಲಿ ಆಳಲ್ಲ.
ಇಲ್ಲ ಇಲ್ಲ, ಅವ್ರು ಬಂದಾಗ ಅವ್ರ ಜೊತೆ ಕುಂತು ಊಟ ಮಾಡ್ತೀನಿ. ನನ್ನ ಬಂದು ತೋಟಲ್ಲಿ ಯಾರೋ ಬರಲಿ, ಅವ್ರು ನನಗೋಸ್ಕರ 2 ರೊಟ್ಟಿ ಜಾಸ್ತಿ ತಗೊಂಬಂದಿರ್ತಾರೆ ಅವರು.
ಹಾಂ ಸರ್. ಓ ಅಣ್ಣ ಅದನ್ನ ಶಿವ.
ವಿಶ್ವಣ್ಣ ಐತಿ, ಅವರು ನನ್ನ ತಟ್ಟೆ ಬೇಕಂತೇಳಿ ತಟ್ಟೆ ತಗೊಂಬರ್ತಾರೆ ಅವರು.
ಹ್ಞೂ
ದೇವರಣಿಗೂ ಕೂಲಿ ಆಳು, ನಾನು ಒಂದ್ ಹೇಳ್ತೀನಿ, ನನ್ನ ಕೂಲಿ ಆಳು ನನಗೆ ನಮ್ಮ ಹೊಲದಲ್ಲಿ ಕೆಲಸ ಮಾಡೋರಿಗೆ ಮಾತ್ರ ಅವರು ಅವ್ರ ಮನೆಗೆ ಹೋದ್ರೆ ಅವ್ರ ಗಂಡಗೆ ಮಕ್ಕಳಿಗೆ ಅವರೇ ಹೀರೋಯಿನ್, ಗೊತ್ತಾಯ್ತಾ?
ಹೌದು ಸರ್, ಹಾಂ ಸರ್.
ಅದು ನಮ್ಮ ತಲೆಯಲ್ಲಿ ಇರಬೇಕು. ಕೂಲಿ ಆಳು ನನ್ನ ಹೊಲದಲ್ಲಿ ಕೆಲಸ ಮಾಡ್ತಾರಂತ ಕೂಲಿ ಆಳುಗಳಲ್ಲ, ಒಂದು ಗಂಟೆ ಅಷ್ಟೇ ನನ್ನ ಹೊಲದಾಗ ಇರೋವರೆಗೂ ಅವ್ರು ಯಾವಾಗಲೂ ಹೀರೋಗಳೇ ಅವರು. ನಾವು ಯಾವಾಗಲೂ ಅವ್ರನ್ನ ನೆಗ್ಲೆಕ್ಟ್ ಮಾಡಬಾರ್ದು, ನೋಡ್ಲೂಬಾರ್ದು.
ಯಾವಾಗಲೂ ನಾವು
ನೋಡ್ಲೂಬಾರ್ದು. ನನ್ನ ದೃಷ್ಟಿಯಲ್ಲಿ ಅವರು ಯಾವಾಗಲೂ ಹೀರೋಗಳೇ. ಯಾಕಂದ್ರೆ ಅವರಿಂದ ನಾವು, ನಮ್ಮಿಂದ ಅವರಲ್ಲ. ನಮ್ಗೆ ಯಾರು ಸಿಗ್ತಾರೆ ಈಗಿನ ಕಾಲದಲ್ಲಿ? ಲೇಬರ್ ಸಿಗೋದಿಲ್ಲ ನಮಗೆ.
ಸರ್, ಎಂತ ಮಾತಾಡಿದ್ರೆ ಅವರಿಂದ ನಾವು, ಅವ್ರು ಇವತ್ತು ಇನ್ನೊಬ್ರ ಹೊಲಕ್ಕೆ ಹೋಗ್ಬೋದು.
ನಮ್ಮಿಂದ ಅವರಲ್ಲ, ಇನ್ನೊಬ್ರು ಹೊಲಕ್ಕೆ ಹೋಗ್ಬೋದು, ಮನೆ ಕೂತ್ಕೋಬಹುದು. ಸರ್ಕಾರ ಅದು ಇದು ಸ್ಕೀಮು ಅಂತ ಇಂಥವೆಲ್ಲ ಕೊಡ್ತಿದೆ, ತಿನ್ಕೊಂಡು ಆರಾಮ್ ಮನೆ ಕೂತ್ಕೋಬಹುದು. ಬಟ್ ಆದ್ರೂ ಪಾಪ ಅವ್ರ ಸಂಘ ಅದು ಇದು ಮಾಡ್ಕೊಂಡ್ರಂತ ಬರ್ತಾರೆ, ಅವ್ರಿಗೆ ಗೌರವ ಕೊಡ್ಬೇಕಲ್ಲ.
ಹಾಂ
ಗೌರವ ಕೊಡ್ತೀನಿ, ಅವರೆಲ್ಲ ಖುಷಿಯಾಗಿ ಬಂದರೆ ಗೌರವ ಇಷ್ಟೆಲ್ಲ ಕರ್ಕೊಂಡು ಹೋಗಿ ಅಂದ್ಮೇಲೆ ಅವ್ರ ರೆಸ್ಪೆಕ್ಟ್ ಇದ್ದೇ ಇದೆ ಅವರಿಗೆ. ಆ ಥರ ನಮ್ಮ ಒಂದು ದೃಷ್ಟಿಯಿಂದ ಕಾಣ್ತೀನಿ ನಾನು.
ಹ್ಞೂ ಸರ್.
ಇಲ್ಲ, ಎಲ್ಲದರಲ್ಲೂ ಖುಷಿ ಇದೆ. ನಾವೇನ್ ಮಾಡ್ತೀವಲ್ಲ ಪ್ರತಿಯೊಂದ್ರಲ್ಲೂ ಖುಷಿ ಪಡೋ ಕೆಲಸಗಳನ್ನ, ನಮ್ಮ ಜೀವನ ಸಾರ್ಥಕ ಆಗ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂದ್ರೆ ಏನಾರು ಒಂದು ಮಾಡ್ತಿರ್ಬೇಕು ಅಚೀವ್ಮೆಂಟ್ ಅಂತ. ನಾನು ಸುಮ್ಮನೆ ಇರೋ ಪರ್ಸನ್ ಅಲ್ಲ, ನಾನು ಸುಮ್ಮನೆ ಇರೋದಿಲ್ಲ ನಾನು.
ಸರ್, ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಈ ಕೃಷಿಯಾಗ.
ಕೃಷಿಯಲ್ಲಿ ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ ಕೃಷಿಕರು? ಯಾಕೆ ನೋಡ್ರಿ, ನಾನೇ ಉದಾಹರಣೆ, ಏನೆಲ್ಲೂ ಬೇಡ. ನಾನು ನನ್ಗೆ ಜಾಬ್ ಬಿಟ್ಟು ನನಗೆ ಒಂದು 80,000 ರೂಪಾಯಿ ಸಂಬಳ ಬರ್ತೈತೆ.
ಹ್ಞೂ
ನಾನು ಜಾಬ್ ಬಿಟ್ಟರೆ ನನಗೆ ಅದು ಜಾಬಿನ ಬಗ್ಗೆ ಫೀಲಿಂಗೇ ಇಲ್ಲ. ಈಗ ನಂದೇ ಪ್ರಪಂಚ ಬೇರೆ. ಈಗ 15 ವರ್ಷ ಕೆಲಸ ಮಾಡಿ ನಾನು ಕೆಲಸದಲ್ಲಿ ಇದೆ ಅಂತ ಯಾರು ಹೇಳಲ್ಲ. ನಾನು ಅಪ್ಪಟ ರೈತ, ನನ್ನ ನೋಡಿ ನಗ್ತಾರೆ.
ಸರ್. ಹೌದು ಸರ್, ನೀವು ನೋಡ್ರಿ ನಿಮ್ಮ ಸಲಹೆನ ನೀವು ಹಾಕಿರೋದು ನೋಡ್ರಿ ಇಲ್ಲಿ ಹೆಂಗಿದಿರಿ ನೋಡ್ರಿ ಇಲ್ಲಿ.
ಅಲ್ಲ, ಇಲ್ಲ, ಬೇಕೇ ಬೇಕಿದು.
ಇದನ್ನ ಒಂದು ಹೇಳಿಬಿಟ್ರೆ ಸಾಕು, ಈ ಬಿಸಿಲು ಯಾಕೆ ಬೇಕಾಯಿತು ಅಂತ.
ಇದು ಬಿಸಿಲಲ್ಲಿ ಬೇಕೇ ಬೇಕು. ನೋಡ್ರಿ, 34 33 ಡಿಗ್ರಿ ಸೆಲ್ಸಿಯಸ್ ಎಲ್ಲ ಸ್ಟಾರ್ಟ್ ಆಗಿದೆ ಬಿಸಿಲು ಬೆಳಿಗ್ಗೆನೆ.
ಡಿಗ್ರಿ ಸೆಲ್ಸಿಯಸ್.
ಇಲ್ಲೆಲ್ಲ ನೋಡಿ ನಗ್ತಾರೆ ನನಗೆ, ಇವ್ ಯಾಕೆ ಬೇಕಿತ್ತಿದ್ದು ಅಂತ. ಏನ್ ಅರ್ಬಟ ಮಾಡ್ತಾನಪ್ಪ, ಏನ್ ರಾಪಾಡ್ತಾನಪ್ಪ, ಅವ್ನಿಗೆ ಯಾಕೆ ಬೇಕಿದೆ ಅಂತ. ಮಾಡ್ಲೇಬೇಕಲ್ಲ. ಈ ವಯಸ್ಸಲ್ಲಿ ನಾವು ಕುತ್ಕೊಂಡ್ ತಿಂದ್ರೆ, ದುಡಿಯೋ ವಯಸ್ಸಲ್ಲಿ ಕುತ್ಕೊಂಡ್ ತಿಂದ್ರೆ, ಕುತ್ಕೊಂಡ್ ತಿನ್ನೋ ವಯಸ್ಸಲ್ಲಿ ನಮ್ಮನ್ನ BP sugar ಕಾಡ್ತಾ ಇರುತ್ತೆ. ಈಗ ನಮಗೆ BP ಗುಳಿಗೆ ಇರಕ್ಕೆ ದುಡ್ಡು ಇರೋದಿಲ್ಲ, ಗೊತ್ತಾಯ್ತಾ? ಈ ವಯಸ್ಸಲ್ಲಿ ನಾವು ಕಷ್ಟ ಪಡ್ಲೇಬೇಕು. ಇನ್ನೊಂದ್ 2-3 ವರ್ಷ ಕಷ್ಟ ಪಟ್ರೆ ನಾನು ಸಾಯೋವರೆಗೂ ರಾಜನ್ ತರ ಕುತ್ಕೊಂಡ್ ತಿಂತೀನಿ. ಈ ವಯಸ್ಸಲ್ಲಿ ನಾನು ಮಜಾ ಮಾಡ್ಕೊಂಡು ಅಡ್ಡಾಡೋದಂದ್ರೆ ನಾನು ಸಾಯೋವರೆಗೂ ಕಷ್ಟ ಪಡ್ಬೇಕಾಗ್ತತೆ.
ಹಾಂ ಸರ್.
ಪಡ್ಬೇಕು ಕಷ್ಟ. ಈ ವಯಸ್ಸನ್ನ ನಾವು ಬಲವಾಗಿ ಕೆಲ್ಸಕ್ಕೆ ಉಪಯೋಗ ಮಾಡ್ಕೋಬೇಕು, ನಾವು ತೋರ್ಸ್ಕೋಬೇಕು, ನಮ್ಮ ಉದ್ಯೋಗ ನಾವೇನಂತ ಗುರ್ಸ್ಕೋಬೇಕು ಈ ವಯಸ್ಸಲ್ಲಿ ದುಡಿಬೇಕು.
ಸರ್, ಯುವ ರೈತರಿಗೆ ಏನು ಹೇಳ್ಬೋದು ಸರ್ ನೀವು?
ಯುವ ರೈತರು ಯಾರು ಆತ್ಮವಿಶ್ವಾಸ ಕಳ್ಕೋಬಾರ್ದು. We not different ಆಗಿ. ನಾನು ಎಲ್ಲರಿಗೂ ಅದನ್ನ ಹೇಳ್ತೀನಿ, ಬಿಟ್ಬಿಡು ಬಾ ನನ್ನ ಜೊತೆಗೆ, ಕುರಿ ಶೆಡ್ ಮಾಡು, ಇನ್ನೊಂದು ಮಾಡು, ಈ ಬೆಳೆಗಳನ್ನ ಬೆಳೆ. ಯಾಕೆ ತಲೆ ಕೆಡ್ಸಂದೆ? ನೌಕರಿ ಸಿಗ್ಲಿಲ್ಲ, ಕೋಚಿಂಗ್ ಹೋದೆ, ಎಷ್ಟೋ ಜನ ಹುಡುಗರು ಅಣ್ಣ ನಾನು ಸುಸೈಡ್ ಮಾಡ್ಕೊಂತೀನಿ, ಅಣ್ಣ ಬೇಜಾರಾಗಿ ಊರಾಗ ಹೆಂಗ್ ಹೋಗ್ಲಿ ಹಿಂಗ್ ಹೋಗ್ಲಿ ಅಂತ. ಯಾರೇನ್ ಕೊಡ್ತಾರ? ನೀನ್ ದುಡ್ಡು ಮಾಡು ಅಷ್ಟೇ, ದುಡ್ಡು ಮಾಡು, ದುಡಿ, ಇದೇ ಹೊಲದಲ್ಲಿ ದುಡಿ, ತಲೆ ಕೆಡ್ಸೋಬೇಡ, ನೀನ್ ಮಾಡು, ಚೆನ್ನಾಗ್ ಮಾಡು, ನೀನು ಅವರೇ ಬೆಲೆ ಕೊಡ್ತಾರೆ, ನೀನ್ ಯಾಕೆ ತಲೆ ಕೆಡ್ಸಂತೆ? ನೌಕರಿ ಸಿಗ್ಲಿಲ್ಲ ಅದು ನಾನು ನೌಕರಿನೇ ಬಿಟ್ಟು ಬಂದಿನಂತೆ ದಡ್ಡ, ನೀನ್ ಯಾಕೆ ಹೆದರ್ತೀಯ ಅಂತೀನಿ.
ವಾ.
ನೌಕರಿನೇ ಬಿಟ್ಟು ಬಂದಿದ್ದೀನಿ ನಾನು ಅದೇ ಕೆಲಸ ತಾನೇ ಮಾಡ್ತಿರೋದು, ರೈತರ ಕೆಲಸ.
ಹ್ಞೂ ಸರ್, ಎಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ಬಿಟ್ರಿ ಸರ್ ಇವಾಗ?
ಇಲ್ಲ, ಇನ್ಸ್ಪೈರ್ ಅಲ್ಲ, ಎಲ್ಲ ಅಳವಡಿಸ್ಕೋಬೇಕು. ಇಲ್ಲಿ ನಾನು ನೌಕರಿ ಬಿಟ್ಟು ಬಂದಿದ್ದೀನಿ, ಮಾಡೋ ಬಿಸಿಲಲ್ಲಿ ಮಾಡೋ ಅವಶ್ಯಕತೆ ಇರಲಿಲ್ಲ. ನಾನು ನೋಡ್ಬಿಟ್ರೆ ಈ ಹೆಂಗಿದ್ದ ಹೆಂಗಾದ ಅಂತಾರೆ.
ಯಾಕೆ ಬೇಕಾಯ್ತು ಇವ್ರಿ ಸರ್ಗೆ?
ಏನಾಗಲ್ಲ, ನನ್ನ ಆರೋಗ್ಯ ಚೆನ್ನಾಗಿರ್ತೈತಿ, ನನ್ನ ಹೆಲ್ತ್ ಚೆನ್ನಾಗಿರ್ತೈತಿ, ಸ್ವಾಭಿಮಾನಿ ಆಗಿರ್ತೇನೆ. ಸ್ವಾಭಿಮಾನಿ ಛಲ ಇರ್ತೈತಿ, ಸ್ವಾಭಿಮಾನಿ ಆಗಿರ್ತೇನೆ. ಇನ್ನೊಬ್ರಿಗೆ ಇದು ಮಾಡೋದು, ಸೆಲ್ಯೂಟ್ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ.
ನಿಮಗೆ ಬಂದ ರೈತರಿಗೆ ಎಲ್ಲರೂ ಸೆಲ್ಯೂಟ್ ಹೊಡಿಬೋದು ಸರ್.
ಹೌದು, ರೈತರಿಗೆ ನೀವು ನಿಜವಾಗ್ಲೂ ಅಂತಿರೋ ಗೊತ್ತಾ, ನಾನು ಇಲ್ಲಿ ಬಂದ್ಮೇಲೆ ಎಷ್ಟು ಪವರ್ ಬಂದಿದೆ ಗೊತ್ತಾ? ನಮ್ಮ ರೈತರಿಗೆ ಒಬ್ಬರೇ ಅಧಿಕಾರಿಗಳಿಗೆ ಹೆಂಗ್ ಬೇಕಂತ ಕೇಳೋ ಪ್ರಶ್ನೆ ತಾಕತ್ತಿದೆ ನನಗೆ. ರೈತರಲ್ಲ, ರೈತರಿಗೆ ಅನ್ಯಾಯವಾದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ.
ಅದೇ ಒಂದು ಉದ್ಯೋಗದಲ್ಲಿ ನಾನು ಕೇಳಕ್ಕಾಗಲ್ಲ,
ಅಲ್ಲಿ ಕೇಳಕ್ಕಾಗ್ತಿತ್ತು, ಅಲ್ಲಿ ಅವ್ರನ್ನ ಪ್ರೊಟೆಕ್ಷನ್ ಕೊಡ್ಬೇಕಾಗಿತ್ತು. ಇವತ್ತು ನಾನು ಅವ್ರನ್ನ ಕೇಳೋ ಅಧಿಕಾರ ಇದೆ ನನಗೆ.
ಅಧಿಕಾರಿ ರಕ್ಷಣೆ ಕೊಡ್ಬೇಕಾಗಿತ್ತು. ಇವತ್ತು ನಾವು ರೈತರಿಗೆ ರಕ್ಷಣೆ ಕೊಡ್ತಿದ್ದಾರೆ.
ಇವತ್ತು ಅಧಿಕಾರಿಗಳು ರೋಡಲ್ಲಿ ನಿಲ್ಲಿಸ್ತೇನೆ ನಾನು, ರೋಡಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೋಬೇಕು ನೀನು ಅಂತೀನಿ ಅಧಿಕಾರಿಗಳಿಗೆ. ಅಧಿಕಾರಿಗಳಿಗೆ ನೀವು ಆನ್ಸರ್ ಮಾಡಪ್ಪ ರೋಡಲ್ಲಿ ನಿಂತ್ಕೊಂಡು ಅಂತೀನಿ. ಅದು ರೈತರ ಪವರ್. ಅದು ರೈತರು ನಿಜವಾಗ್ಲೂ ಆತ್ಮವಿಶ್ವಾಸ ಕಳ್ಕೊಬಾರ್ದು. ಇವು ರೈತರು ಏನೇ ಇರಲಿ ಸಮಸ್ಯೆಗಳು ನಾವು ಇರ್ತೀವಿ. ನಿಮ್ಮ ಸರ್ಕಾರದಿಂದ ಸಮಸ್ಯೆ ಇದ್ರೆ ನಾವು ಬರ್ತೀವಿ. ನಿಮಗೇನಾರ ನೀವು ಬೆಳೆ ಬೆಳೆಯೋದಾಗ್ಲಿ ಬೇರೆ ಇದರಲ್ಲಿ ರೈತರ ಜೀವನದಲ್ಲಿ ಫೇಲ್ಯೂರ್ ಆದ್ರೆ ನಾವು ಅದು ಗೈಡ್ಲೈನ್ಸ್ ಕೊಡ್ತೀವಿ. ಅಥವಾ ಆತ್ಮವಿಶ್ವಾಸ ಕಳ್ಕೊಬಾರ್ದು ಅಷ್ಟೇ.
ಒಟ್ಟು ಆತ್ಮವಿಶ್ವಾಸ ಕಳ್ಕೊಬಾರ್ದು.
ಆತ್ಮವಿಶ್ವಾಸ ಕಳ್ಕೊಬಾರ್ದು, ಧೈರ್ಯವಾಗಿರಿ ಅಷ್ಟೇ, ನುಗ್ರಿ ಅಷ್ಟೇ. ಬಟ್ ಒಳ್ಳೆ ಕೆಲಸ ಮಾಡ್ರಿ, ದುಡಿಮೆ ಮಾಡ್ಲಿಕ್ಕೆ ಏನ್ ಬೇಕೋ ಅದನ್ನ ಮಾಡ್ರಿ ಅಷ್ಟೇ. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ದುಡ್ಡಿಲ್ಲ ಅಂದ್ರೆ ನಮಗೆ ಬೆಲೆ ಕೊಡಲ್ಲ. ದುಡ್ಡು ಮಾಡ್ಕೊಂತಾನೆ ನಾವು ಜೀವನ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದೊಂದು ಸಂದೇಶ ಹೇಳ್ಬಲ್ಲ ಅಷ್ಟೇ.
ಸರ್, ಈಗ ನಾನು ಒಂದು ಪ್ರಶ್ನೆ ಅಂದ್ರೆ, ನಾನು ನಿಮ್ಮ ತೋಟದಲ್ಲಿ ಇವತ್ತು ಓಡಾಡಿದಾಗ ನನಗೆ ಕಂಡಿದ್ದು ಒಂದು ಆ್ಯಪಲ್ ಫೇಲ್ ಆಗ್ಬಿಡುತ್ತೆ ನಿಮ್ಗೆ. ಅದು ಎದೆಗೊಂದ್ಲಿಲ್ಲ, ಬಟರ್ ಫ್ರೂಟ್ಗೆ ಹಾಕೊಂಡ್ರಿ ಸರ್. ಆಮೇಲೆ ಈಗ ಅಡಿಕೆ ಹಾಕೊಂಡ್ರಿ ಸಂಪೂರ್ಣವಾಗಿ. ಅಂದ್ರೆ ನೀವು ಯಾವ್ದೋ ಏನು ಮಾಡಿದ್ರು ಫೇಲ್ ಆಗ್ಬೋದು, ಆದ್ರೆ ಎದೆ ಒಂದು ಇದು ಮಾಡೋದು ಬೇಡ ಅಂತ.
ಇದಕ್ಕೆ ಏನಂತೀನಂದ್ರೆ, ಆ್ಯಪಲ್ ಗಿಡಗಳನ್ನ ಎಲ್ಲ ರೈತರು ತಂದು ಹಾಕ್ಲಿಕ್ಕಾಗಲ್ಲ, ಬಟರ್ ಫ್ರೂಟು ತಂದು ಹಾಕ್ಲಿಕ್ಕಾಗಲ್ಲ.
ಹಾಂ ಸರ್, ಹಾಂ
ಅವ್ರು ಏನ್ ಮಾಡ್ತಾರೆ, ಫ್ರೀಯಾಗಿ ಸಿಕ್ಕರೆ ಬೇಕಾದ್ರೆ ನಮ್ಮ ಮನೆ ತೋಟದಲ್ಲಿ ಹಾಕೋಣ ಅಂತ ನಮ್ಮ ರೈತರು.
ಹಾಂ
ನಾನೇನಂತೀನಿ, ನಾನು ಎಷ್ಟೋ ಜನರಿಗೆ ಹೇಳ್ತೀನಿ, ಲೇ 2 ಲಕ್ಷ ಸಾಲ ಆಗ್ತತಿ, ಬೋರ್ವೆಲ್ ಹೊಡ್ಸ್ ಫಸ್ಟ್, ಬೋರ್ವೆಲ್ ಹೊಡ್ಸಿ 2 ಲಕ್ಷ ಒಂದೇ ಬೆಳೆಯಲ್ಲಿ ತೀರಿಸ್ತೀನಿ ನೀನು. 30 ವರ್ಷದಿಂದ ಬರೀ ಅದರಲ್ಲೇ ದುಡ್ಕೊಂಡ್ ಬರ್ತಿದೀಯ ನೀನು, ಅದೇ ಬೆದ್ಲ ಭೂಮಿಯಲ್ಲಿ ದುಡ್ಕೊಂಡ್ ಮಳೆ ಬಂದ್ರೆ ದುಡಿತೀಯಲ್ಲ, ಮತ್ತೆ ಮಳೆ ಹೋಯ್ತಂದ್ರೆ ಮತ್ತೆ ಬೇರೆ ಕೆಲ್ಸಕ್ಕೆ ಹೋಗ್ತೀಯ, ತೋಟ ಕೆಲಸ, ಕಾಫಿ ಎಸ್ಟೇಟಿಗೆ ಹೋಗ್ತೀಯ, ಅದನ್ನ ಬಿಟ್ಬಿಡು.
ಹ್ಞೂ.
ಅದೇ ಹೊಲದಲ್ಲಿ ಬೋರ್ 2 ಲಕ್ಷ ಸಾಲ ಹೊಡಿ, 2 ಲಕ್ಷ ಸಾಲ ತಗೋ, ಬೋರ್ವೆಲ್ ಹೊಡ್ಸು, ಬೋರ್ವೆಲ್ ತಂದು ನಿಲ್ಲಿಸು, ಕಬ್ಬು ಹಾಕು, ಬೆಳೆ ಹಾಕು, ಬೆಳಿತೈತಿ,
ನಿನ್ನ ಭೂಮಿಗೆ ದುಡಿ, ಸುಮ್ಮನೆ ಮೇಲ್ಹೊಲದಲ್ಲೆಲ್ಲ ಬೆಳೆಯೋದ್ರಿಂದ ಬೆತ್ತಲ ಬೆಳೆ.
ಬೆಳೆ ಬೆಳಿತೈತಿ. ಹೌದು, ಅದನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಡ. ನಾನು ಎಲ್ಲರಿಗೂ ಒಂದು ಆತ್ಮವಿಶ್ವಾಸ ಗೈಡ್ಲೈನ್ಸ್ ಕೊಡ್ತೀನಿ. ಈಗ ನಂದು ಆ್ಯಪಲ್ ಹೋಯ್ತು, ಆ್ಯಪಲ್ ಹೋಯ್ತಂತೆ ಹೋಗ್ಲಿ, ಅದು ನಮ್ಮ ಬೆಳೆ ಬರಲಿಲ್ಲ, ಅದೊಂದು ನಮಗೆ ಒಂದು ತಲೆಯಲ್ಲಿ ಇರ್ತೈತೆ, ಒಂದು ಫೀಲಿಂಗ್ ಇರ್ತೈತೆ, ನಾವು ಬೆಳಿಬೋದಾ, ನಾವೇನಾರ ಮಾಡ್ಬೋದಾ ಅಂತ ಒಂದು ಫೀಲಿಂಗ್ ಇರುತ್ತೆ.
ಹ್ಞೂ, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಆ ಫೀಲಿಂಗ್ ಕ್ಲಿಯರ್ ಆಗ್ಬಿಡುತ್ತೆ ನಮಗೆ. ನೆಕ್ಸ್ಟ್ ಏನು, ಬಟರ್ ಫ್ರೂಟ್ ಸಕ್ಸಸ್ ಆಗುತ್ತೆ, ಬಟರ್ ಫ್ರೂಟ್ ಹಾಕೋಬೋದಲ್ಲ, ಬಟರ್ ಫ್ರೂಟ್ ಹಾಕೊಂಡು ಒಳ್ಳೆ ಮಾರ್ಕೆಟ್ ನೋಡ್ಬೋದಲ್ಲ.
ಹಾಂ ಹಾಂ
ಬಟರ್ ಫ್ರೂಟ್ ಎಷ್ಟು ಚೆನ್ನಾಗಿದೆ ಬಟರ್ ಫ್ರೂಟ್, ಅದನ್ನ ಇಲ್ಲಿ ಯಾರು ನಾವು ಈ ಬೇರೆ ಯಾವ ಪಕ್ಷಿ ಪ್ರಾಣಿಗಳು ತಿನ್ನಲ್ಲ ಬಟರ್ ಫ್ರೂಟ್ ಅನ್ನ, ಅಲ್ಲಿ ಸಕ್ಸಸ್ ಆಗ್ಬೋದಲ್ಲ, ಏನಾರು ಒಂದು ಅಚೀವ್ಮೆಂಟ್ ಮಾಡ್ಬೋದು.
ಹೌದು ಹಾಂ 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 ಸರ್. ಈ ಲವಂಗ ಐತೆ ಸರ್, 1 ಕೆಜಿಗೆ ಸುಮಾರು 1600ವರೆಗೆ ಮಾರ್ತಾರೆ.
1600 ರೂಪಾಯಿ ಲವಂಗ ಇದೆ.
ಅದನ್ನು ನೀವು ಅಡಿಕೆ ಮಧ್ಯೆ ಬೆಳೆದಿರಿ ಸರ್.
ಹೌದು, ನಾನು ರೀಸೆಂಟಾಗಿ ಹಾಕಿದ್ದೀನಿ, ಒಂದು 4-5-4 ಇಯರ್ಸ್ ಬೇಕು. ಕ್ರಾಸಿಂಗ್ ಅಲ್ಲ ಅದು, ಕ್ರಾಸಿಂಗ್ ಅಲ್ಲ ಅದು, ಏನೋ ಸೀಡ್ಸ್ ಮಾಡಿರ್ತಲ್ಲ, ಸೀಡ್ಸ್ ಮಾಡಿದ್ರೆ ಬೇಗ ಬಂದ್ಬಿಡುತ್ತೆ.
ಹಾಂ ಹಾಂ, ಸೀಡ್ ಬೀಜದ.
ಕ್ರಾಸಿಂಗ್ ಎಲ್ಲ ಒಂದು 5-6 ವರ್ಷ 7 ವರ್ಷ ಬೇಕು ಅದನ್ನ.
ಹಾಂ, ಒಟ್ಟು ಏನಾದರೂ ಹೊಸ ಹೊಸ ಪ್ರಯತ್ನ ಸರ್
ಜಾಯಿಕಾಯಿ ಆಗಲಿ ಒಟ್ಟು ಡಿಫ್ರೆಂಟ್ ಮಾಡೋಣಲ್ಲ. ಅವ್ರ ಕೈಲಿ ಪಾಪ, ಅವ್ರ ಕೈಲಿ ಓಡಾಡಕ್ಕೂ ಆಗಲ್ಲ. ಶಿವಮೊಗ್ಗ ಹೋಗ್ಬೇಕಂದ್ರೆ ಭಾಳ ಕಷ್ಟ ಪಡ್ಬೇಕು ಅವ್ರು. ಶಿವಮೊಗ್ಗ ತಗೊಂಡೋಗಿ ಒಂದು 10 ಗಿಡ ತರಕ್ಕೂ ಆಗಲ್ಲ ಅವ್ರ ಕೈಲಿ. ವೆಹಿಕಲ್ ತಗೊಂಡೋಗ್ಬೇಕು. ನಾನು ವೆಹಿಕಲ್ ಗೀಕಲ್ ಎಲ್ಲ ಅಡ್ಡಾಡ್ತಿರ್ತೀನಲ್ಲ, ಒಂದು 10 ಗಿಡನ 20 ಗಿಡ ತಂದು ಹಾಕೋಣ ನೋಡೋಣ, ಪ್ರಯತ್ನ ಮಾಡೋಣ. ಪ್ರಯತ್ನ ಯಾಕೆ ಮಾಡಬಾರ್ದು?
ನಮ್ಲಿದೆ ಇನ್ನೊಬ್ರಿಗೆ ಹೆಲ್ಪ್ ಅಲ್ಲಿ
ಯಾಕೆ ಪ್ರಯತ್ನ ಮಾಡಿ? ನನ್ನ ಸಕ್ಸಸ್ ಅದಂದ್ರೆ ಬೇರೆ ಮಾಡೋಣ, ಬೇರೆ ಒಂದು ಏ ಬಿಡ ಅವ್ನು ಹಾಕಿದ್ದ ಸಕ್ಸಸ್ ಆದ ನಾವು ಮಾಡಬಹುದು ಅಂತ ಜನ್ರೇಷನ್ ಏನಾರ ಮಾಡುತ್ತಲ್ಲ, ಮಾಡುತ್ತೆ.
ಮಾಡುತ್ತಲ್ಲ.
ರೈತರಿಗೆ ಯಾವಾಗಲೂ ಬೆಲೆ ಇದೆ. ರೈತರಿಗೆ ನೋಡು, ರೈತರ ಭೂಮಿಗಳಿಗೆ ಬೆಲೆ ಇರಲಿಲ್ಲ. ಇವತ್ತು ರೈತರ ಭೂಮಿಗಳಿಗೆ ಬೆಲೆ ಬಂದಿದೆ. ಹಂಗ ಬೆಲೆ ಬಂದ ರೈತರ ಭೂಮಿಗಳಿಗೆ ಬೆಲೆ ಬಂದ್ರೆ ರೈತರಿಗೆ ಬೆಲೆ ಬಂದಿದೆ ಅಂತ ಅರ್ಥ, ಹೌದಲ್ಲ?
ಹಾಂ ಹಾಂ ನೋಡಿ, ಒಳ್ಳೆ ಮಾತು ಸರ್.
ಆ ಭೂಮಿಗೆ ಬೆಲೆ ಬಂದಿದ್ರೆ ರೈತರಿಗೆ ಬೆಲೆ ಬಂದಿದೆ. ಹೌದು.
ರೈತರಿಗೆ ಬೆಲೆ ಬಂದೈತೆ ಅಂದ್ರೆ ರೈತರ ಭೂಮಿಗೆ ಬೆಲೆ ಬಂದೈತೆ ಅಂತ ಅರ್ಥ.
ರೈತರಿ ಅಲ್ಲ, ಭೂಮಿಗಳಿಗೆ ಬೆಲೆ ಬಂದಿದೆ, ರೈತರಿಗೆ ಬೆಲೆ ಬಂದಿದೆ ಅಂತ.
ರೈತರ ಬೆಲೆ ಬಂದೈತೆ. ಹಾಂ, ಹೌದೌದು.
ಹೌದಲ್ಲ? ಭೂಮಿಗೆ ಯಾವಾಗ ಬೆಲೆ ಇರ್ಲಿಲ್ಲ, ಇದೇ ಭೂಮಿನ ಇವತ್ತು ಅದೇ ಭೂಮಿನ 30 ಲಕ್ಷ ಕೇಳ್ತಾರೆ, ಬರೀ ಖಾಲಿ ಭೂಮಿನ.
ಅವಾಗ 3 ಲಕ್ಷ ರೂಪಾಯಿ ಕೇಳಂತದ್ದು ಇವತ್ತು 30 ಲಕ್ಷ ಕೇಳ್ತಿದಾರೆ.
10 ಲಕ್ಷ ಕೇಳಂತದನ್ನ ಇವತ್ತು 30 ಲಕ್ಷ ಕೇಳ್ತಾರೆ ಅಂದ್ರೆ ಭೂಮಿಗೆ ಬೆಲೆ ಬಂದಿದೆ. ಭೂಮಿ ಬೆಲೆ ಬಂದ ತಕ್ಷಣ ಆಟೋಮೆಟಿಕ್ ರೈತರಿಗೆ ಬೆಲೆ ಬರುತ್ತೆ. ಓ ರೈತರ ಎಷ್ಟು ಎಕರೆ, ಹೌದಾ, ಅವನು 2 ಎಕರೆ ತೋಟ ಇರೋನು ಯಾರೋ ಮೇಷ್ಟ್ರು ಅಥವಾ ಯಾವ್ದೋ ಬಂಗಾರದ ಅಂಗಡಿ ಅವನು ನಾನಂತಾನೆ ನಂದು 2 ಎಕರೆ ಅಡಿಕೆ ತೋಟ, ರೈತ 100 ಎಕರೆ ಇರೋ ತೋಟನ ಅವನ್ ಹೆಂಗ್ ಅನ್ಬೋದು ಹೇಳ್ರಿ.
ಹಾಂ. ಓ
ಯಾವಾಗ್ಲೂ ರೈತ ಹೀರೋ. ನಮ್ ರೈತರು ಫೀಲ್ ಒಂಥರ ಡಿಪ್ರೆಷನ್ ಆಗಿರ್ತಾರೆ ನಮ್ ರೈತರು.
ಹಾಂ ಹಾಂ
ರೈತ ಯಾವಾಗ್ಲೂ ಹೀರೋನೇ. ಅವರು ಡಿಪ್ರೆಷನ್ ಆಗಿರ್ತಾರೆ, ಅವ್ರ ಆತ್ಮವಿಶ್ವಾಸ ತಗೊಂಡು ಮುನ್ನುಗ್ಬೇಕಷ್ಟೇ, ಎಲ್ಲದು ಸರಿ ಆಗುತ್ತೆ.
ಹಾಂ ಸರ್. ನೋಡ್ರಿ ಸ್ನೇಹಿತರೆ, ಒಬ್ಬ ಅತ್ಯದ್ಭುತ ರೈತರು ಅನ್ಬೋದು, ಒಬ್ಬ ಹೃದಯವಂತ ರೈತರು ಅಂತ ಹೇಳ್ಬೋದು. ಅವ್ರ ರೈತರಿಗಾಗಿ ನಾನು ಏನ್ ಮಾಡೋಕ್ಕೂ ನಾ ಸಿದ್ಧ ಅಂತ ಹೇಳುವಂತ ಒಬ್ಬ ಯುವ ರೈತರು ಅಂತಾನೆ ಹೇಳ್ಬೋದು. ನೋಡ್ರಿ, ಅವ್ರು ಯಾವುದೇ ತಮ್ಮ ಕೂಲಿ ಆಳಲ್ಲ, ಅವರು ನಮ್ಮ ತಾಯಂದ್ರು, ನಮ್ಮ ಅಕ್ಕನವರು, ನಮ್ಮ ಇವ್ರವ್ರು, ಅವ್ರ ಮನೇಲಿ ಅವರೇ ಹೀರೋಯಿನ್ಗಳು. ನಮ್ಮ ಇದ್ರಲ್ಲಿ ಮಾತ್ರ ಅವ್ರು ಇದು ಅಂತ ಅನ್ಕೋಬಾರ್ದು.
ಕೆಲ್ಸಗಾರ. ಹೌದು,
ಅವ್ರು ನಮ್ಮ ಅಕ್ಕನರ, ಅವರು ಇಲ್ಲಿ ಏನ್ ಮಾಡ್ತಾರ ಅವ್ರಿಗೆ ನನ್ನ ಸರಿಸಮಾನಾಗಿ ನಾ ಏನ್ ಹೋಗ್ತೀನಿ, ಅವ್ರು ಕೇಳಿದ್ರೆ ನಾನು ಕರ್ಕೊಂಡು ಹೋದೆ ಅಂತ ಅವ್ರಿಗೆ ಫೀಲೇ ಇಲ್ಲ. ನಾನು 1 ಲಕ್ಷ ಖರ್ಚು ಮಾಡಿದೆ, 2 ಲಕ್ಷ ಖರ್ಚು ಮಾಡಿದೆ, ಫೀಲೇ ಇಲ್ಲ.
ಇಲ್ಲ,
ಖುಷಿಯಿಂದ ಹೇಳ್ತಾರ. ನಾನು ಒಂದು ಏನೋ ಒಂದು ಏನಾನ ಇಷ್ಟ ಯಾಕೆ ನನಗೆ ಗುರ್ಸ್ತಾರ ನನಗೆ ಗೊತ್ತಿಲ್ಲ, ನಾನು ಸಣ್ಣದಾದ್ರೆ ನನ್ನ ಕೆಲಸ ನನ್ನ ಕರ್ತವ್ಯ ಅಂತ ಹೇಳ್ತಾರೆ.
ಹೌದು, ಇಲ್ಲ,
ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ ಸರ್. ನಮಸ್ತೆ ಸರ್.
ನಮಸ್ಕಾರ. ಏನ್ ಗೊತ್ತಾ?